ಕುಡ್ಕೊಂಡು ಭಿಕ್ಷುಕಂದು ತರಕಾರಿ ವ್ಯಾಪಾರ ಮಾಡೋದು.
ಹ್ಮ್. ಹ್ಮ್.
ಇವನ್ ಏನು ಬರಲ್ಲ ಇವನ್ಗೆ, ಯಾವ ನೋಡಿದ್ರೆ ಅದ್ ಮೂರೇ ಮಾಡ್ತಾನೆ, ನೀನ್ ಬೇಡ ನೀನು ಅಂತ ರಿಜೆಕ್ಟ್ ಮಾಡ್ಬೇಕು ಅಂತ ಡಿಸೈಡ್ ಆಗ. ನೆಮ್ಮದಿ ಇಲ್ಲ, ಹಣ ಇಲ್ಲ, ಕೆಲಸ ಇಲ್ಲ, ಉಗಿಸ್ಕೊಂಡು ಮರ್ಯಾದೆ ಕಳ್ಕೊಂಡು ಅವಮಾನಗಳು ಪಡಿಸ್ಕೊಂಡು ತೆಗೆದ್ಬಿಡ್ಬೇಕು ಅಂತ ಪ್ಲಾನ್ ಮಾಡ್ತಾವ್ರಲ್ಲ ಅಂದ್ಬಿಟ್ಟು ಮೇಡಮ್ಗೆ ಹಾಕೊಟ್ಬಿಟ್ರು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇಲ್ಲ ಡೈಲಿ ನೀನ್ ಗೆಟಪ್ ಆಗ್ತಿಲ್ಲ, ದುಡ್ಡು ಯಾರು ಕೊಡ್ತಾರೆ, ನೀನ್ ಒಬ್ನೇ ಯಾಕೆ ಈ ತರ ಮಾಡ್ತಾ ಇದ್ಯಾ, ನೀನು ಯಾಕೋ ನೀನ್ ಮಾಡಲ್ಲ ಅನ್ಸುತ್ತೆ, ಬಿಡ ಬಿಡ ಹೋಲಿ ಬಿಡ. ಹೇಳಿದ್ನಲ್ಲ, ಹತ್ತು ಜನ ಸುಂದರವಾಗಿದ್ರೆ ಒಬ್ಬ ಕರ್ರಗಿದ್ರೆ ಹಿಟ್ಟಾಗ್ತಾನೆ, ಹತ್ತು ಜನ ಕಪ್ಪಗಿದ್ರೆ ಒಬ್ಬ ಬೆಳ್ಳಗಿದ್ರೆ ಹಿಟ್ಟಾಗ್ತಾನಲ್ಲ, ಹತ್ತು ಜನ ಮದ್ ನಾರ್ಮಲ್ ಆಗಿರೋರ್ ಮಧ್ಯೆ ಡಿಫ್ರೆಂಟ್ ನಾನು ಟ್ಯಾಲೆಂಟ್ ತೋರಿಸಿದ್ದಕ್ಕೆ ತರಲೆ ತಿಮ್ಮ ಅಂದ್ರೆ ಪಾಪ್ಯುಲರ್ ಆಯ್ತು ಸರ್ ಆ ಶೋದು.
ಹ್ಮ್. ಹೌದು. ಹ್ಮ್. ನೀವ್ ಹೇಳಿದ್ರಿ ಉದಯ ಕಾಮಿಡಿಗಂತೂ ಬಂದು ಧುಮ್ಕ್ಬಿಟ್ರಿ. ಸೊ ಧುಮ್ಕಿದ್ದಾದ್ಮೇಲೆ ಆದಂತ ಕಹಿ ಘಟನೆಗಳಾಗ್ಲಿ, ಸಿಹಿ ಘಟನೆಗಳಾಗ್ಲಿ, ಅದ್ರ ಬಗ್ಗೆ ವಿವರಣೆ ಕೊಡೋದಾದ್ರೆ.
ಸರ್ ಈಗ ನಾನು ಈ ಈಜ್ ಈಜ್ ಬರುತ್ತೆ ನನಗೆ, ಈಜಲ್ಲಿ ಪಂಟ್ರು ಅಂತ ಅನ್ಕೊಳ್ಳಿ, ಪಂಟ್ರು ಅಂದ್ರೆ ನಾನು ಏನು ಕೊಟ್ಟರು ನಾನು ಮಾಡ್ತೀನಿ, ಡ್ಯಾನ್ಸು ಮಾಡ್ತೀನಿ, ಆ್ಯಕ್ಟ್ ಮಾಡ್ತೀನಿ, ಮಿಮಿಕ್ರಿ ಮಾಡ್ತೀನಿ, ಇದೆಲ್ಲ ಕಾಲೇಜ್ ಸ್ಕೂಲ್ ಡೇಸಿಂದ ಪರ್ಫಾರ್ಮೆನ್ಸಲ್ಲಿ ಟ್ರೈನಿಂಗ್ ತೊಗೊಂಡು ಬಂದ್ಬಿಟ್ಟಿದ್ದೆ.
ಹ್ಮ್. ಎಸ್, ಎಸ್. ಹೌದು. ಹಾ. ಹೌದು.
ಸೆಲೆಕ್ಟ್ ಆದೆ, ಎಲ್ಲ ಕೂರ್ಸಿದ್ರು.
ಹಾ.
ಯಾವ ಯಾವ ಪ್ರೋಗ್ರಾಮು ಯಾರ್ಯಾರು ಕೊಡಬೇಕು ಅನ್ನೋದು ಡಿಸ್ಕಸ್ ನಡೀತಾ ಇತ್ತು.
ಹಾ. ಓಕೆ.
ನೋಡಪ್ಪ ನಿಂದು ಬೆಳಗ್ಗೆ ಎಂಟು ಗಂಟೆ ನಿಂದು ಈ ಪ್ರೋಗ್ರಾಮು,
ಹಾ. ಹಾ.
ನೋಡಪ್ಪ ಅದಾದ್ಮೇಲೆ ನಿಂದು ಒಬ್ಬೊಬ್ರಿಗೆ ಹೇಳ್ಕೊಂಬರೋರು.
ಹಾ, ಹಾ.
ನಂದು ಆರು ಗಂಟೆ ಸಾಯಂಕಾಲ
ಓಕೆ.
ತರ್ಲೆ ತಿಮ್ಮ ಅಂತ ಟೈಟ್ಲ್ ಇಟ್ಟಿದ್ದೀವಪ್ಪ.
ತರ್ಲೆ ತಿಮ್ಮ. ಫೇಮಸ್.
ಹಾಂ, ತರ್ಲೆ ತಿಮ್ಮ ಅಂದರೆ ನೀನು ನಾರ್ಮಲ್ ಆಗಿ ಟೀ ಶರ್ಟು ಶರ್ಟೆಲ್ಲ ಹಾಕೊಂಡು ಮಾಡಂಗಿಲ್ಲ,
ಹಾ.
ಗೆಟಪ್ಗಳು ಗೆಟಪ್ಗಳು ಅಂದರೆ ಸ್ವಾಮೀಜಿ, ಕಳ್ಳ, ಪೊಲೀಸು, ಡಾಕ್ಟ್ರು, ಈ ಥರ ನೀನು ಮಾಡ್ಕೊಂಡು ಹೋಗ್ಬೇಕು,
ಹಾ. ಓಕೆ. ಗೊತ್ತಾಯ್ತು, ಗೊತ್ತಾಯ್ತು. ಹ್ಮ್, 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 ಹ್ಮ್.
ಅರ್ಥ ಆಯ್ತಾ ಅಂದ್ರು.
ಹ್ಮ್.
ಹಾಂ ಮಾಡ್ತೀನಿ ಸರ್, ನನಗೆ ನೀವು ಕೊಟ್ರೆ ಹಸ್ದವನಿಗೆ ಏನೋ ಅನ್ನ ಸಾಂಬಾರು ಕೊಟ್ರೆ ಏನೋ, ಬಿರಿಯಾನಿ ಕೊಟ್ರೆ ಏನೋ, ಹಾಂ ಹಾಂ ಗಂಜಿ ಕೊಟ್ಟರು ಕೊಡಿ, ಹೊಟ್ಟೆ ತುಂಬ ಕುಡ್ಕೊಂಡ್ಬಿಡ್ತೀನಿ ಅನ್ನೋ ಥರ ನಮ್ಮ ಫೀಲ್ ಇತ್ತು.
ಹಾ. ಬಿರಿಯಾನಿ. ಹೊಟ್ಟೆ ತುಂಬ. Yes sir.
ಮಾಡ್ತೀನಿ ಅಂದೆ, ಮಾಡ್ತೀನಿ ಮೇಡಮ್, ಖುಷಿ ಆಯ್ತು ನನಗೆ, ಅವಕಾಶ ಸಿಕ್ತು, ಭಗವಂತನ ನಮಸ್ಕಾರ ಮಾಡ್ಕೊಂಡು ಮಾಡ್ತೀನಿ ಅಂತ.
ಹಾ. ಹ್ಮ್, ಹ್ಮ್. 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 ಹ್ಮ್.
ಆಮೇಲೆ ಕೊಟ್ಟರು ಎಲ್ಲ ಜೊತೆಲಿರೋ ಟ್ವಿಸ್ಟು,
ಹ್ಮ್.
ಅಲ್ಲ ಕಣೋ ನೀನು ಬುದ್ಧಿ ಇದೆಯೇನೋ ನಿನಗೆ, ಯಾಕೋ ಒಪ್ಕೊಂಡೆ ನೀನು, ಆ ಏನೋ ಟೀ ಶರ್ಟು ಶರ್ಟ್ಗಳಂದ್ರೆ ಏನೋ ಮಾಡ್ಕೊಂಡು ಹೋಗ್ಬೋದು, ಒಂದ್ ದಿನ ಮಾಡ್ತೀಯಾ, ಎರಡು ದಿನ ಮಾಡ್ತೀಯಾ, ಮೂರ್ ದಿನ ಮಾಡ್ತೀಯಾ, ಒಂದ್ ತಿಂಗಳು ಮಾಡ್ತೀಯಾ, ಎರಡು ತಿಂಗಳು ಮಾಡ್ತೀಯಾ, ಆಮೇಲೆ ಗೆಟಪ್ಗಳು ಏನ್ ಮಾಡ್ತೀಯಾ, ಆಮೇಲೆ ತೆಗೆದ್ಬಿಡ್ತಾರ ನಿನ್ನ ಅಂತ ಕೊಟ್ಟರು ಟ್ವಿಸ್ಟ್ ಫ್ರೆಂಡ್ಸ್ಗಳಲ್ಲಿ ಬಂದಿದ್ದವ್ರು.
ಹ್ಮ್. ಹ್ಮ್. ಓಕೆ. ಯಪ್ಪಾ! ಹಾ.
ಅಯ್ಯೋ ನಾಜಿನ ಬಡಿ, ಇದೇನಪ್ಪ ಇದು ಕರೆಕ್ಟ್ ಅಲ್ವಾ, ಕಾಸಿಲ್ಲ, ಕರಿಮಣಿ ಇಲ್ಲ, ಕಷ್ಟ ಕಾಲ.
ಕರೆ ಹೌದು.
ಆಮೇಲೆ ಡ್ರೆಸ್ ಹೇಳ್ಬಿಟ್ರು, ನಿಂದೇ ದುಡ್ಡದು ನಮ್ದಲ್ಲ ಅಂದ್ಬಿಟ್ರು.
ಹ್ಮ್. ಅಯ್ಯಪ್ಪ!
ಇದು ನೋಡಿ ಟ್ವಿಸ್ಟ್ಗಳು,
ಹ್ಮ್, ನೋಡಿ ಇದು. ಹಾ.
ನಿಂದೇ ದುಡ್ಡದು ನಮ್ದಲ್ಲ, ನಿನ್ ದುಡ್ಡಲ್ಲೇ ಮಾಡ್ಬೇಕು ಅಂತ ಪ್ಲಾನ್ ಹೇಳಿದ್ರು.
ಓಕೆ. ಹಾ.
ಆಯ್ತು ಮೇಡಮ್ ಮಾಡ್ತೀನಿ ಮೇಡಮ್, ಆಯ್ತು ಮಾಡ್ತೀನಿ ಮಾಡ್ತೀನಿ.
ಹಾ, ಹಾ. ಹಾ.
ಈ ಕಡೆ ದುಡ್ಡು ನಂದೇ ಅಂದ್ರೆ ಅವಾಗ ಒಂದು ಮುನ್ನೂರು ಇನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಆದ್ರೂ ಒಂದು ಡ್ರೆಸ್ ಕೊಡ್ಲೇಬೇಕು ಅಲ್ವಾ, ದುಡ್ಡು ನಂದೇ, ಈ ಕಡೆ ಎಷ್ಟು ದಿನ ಮಾಡೋಕ್ಕಾಗತ್ತೆ,
ಎಸ್. ಹೌದು. ಹ್ಮ್.
ಕುತ್ಕೊಂಡು ಅವಾಗೂ ಕಣ್ಣೀರೇ, ಭಯ ಉಟ್ಕೊಂಡ್ಬಿಡ್ತು.
ಹ್ಮ್. ಇದೇನಪ್ಪ ಏನೋ ಒಂದು ಅವಕಾಶ ಸಿಕ್ತು ಅಂತ ಅನ್ನುವಾಗ ಈ ತರ ಟ್ವಿಸ್ಟ್ ಕೊಟ್ಬಿಟ್ರಲ್ಲಪ್ಪ.
ಸಿಕ್ತು. ನಾನು ದುಡ್ಡು ಬಗ್ಗೆ ಅಲ್ಲ ಸರ್, ನಾನು ಬೇಕಾದ್ರೆ ನೈಟ್ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಹಾಕೊಬೋದು.
ಅದೇ. ಎಷ್ಟು ದಿನ ಅಂತ ಹಾಕೋಬಹುದು, ಎಷ್ಟು ದಿನ ಏನ್ ಕಾಸ್ಟ್ಯೂಮ್ ಅಂತ ಹಾಕೋಬಹುದು.
ಆಮೇಲೆ ಕುತ್ಕೊಂಡು ಒಂದು ನಿಮಿಷ ಯೋಚನೆ ಮಾಡಿದೆ, ಹೆಂಗೂ ಸುಮ್ ಸಮುದ್ರಕ್ಕೆ ಬಿದ್ದಿದ್ದೀನಿ, ಈಜಲೇಬೇಕು ತಾನೆ, ಆ ದಡ ಮುಟ್ತೀನೋ ಇಲ್ಲೋ ಗೊತ್ತಿಲ್ಲ, ನಾನು ಏನು, ನನ್ನ ಟ್ಯಾಲೆಂಟ್ ಏನು, ನನ್ನ ಚಾಲೆಂಜ್ ಕೊಟ್ಟವ್ರಲ್ಲ, ನಾ ಚಾಲೆಂಜ್ ನಾನು ಮಾಡೇ ಮಾಡ್ತೀನಿ ಮಾಡೇ ಮಾಡ್ತೀನಿ ಅಂತ ಹಠ ತೊಡದೆ ಸರ್.
ಹ್ಮ್. ಹ್ಮ್. ಹಾ. ಹ್ಮ್. ಎಸ್. ಹಾ.
ಹಠ ತೊಟ್ಟಿದೆ.
ಹಾ, ಹಾ, ಹಾ.
ಆಯ್ತು, ಅದೆಷ್ಟು ಗೆಟಪ್ಗಳು ನೋಡೇ ಬಿಡೋಣ, ಅದೆಷ್ಟು ದುಡ್ಡು ಖರ್ಚಾಗುತ್ತೋ, ಕೂಲಿ ಮಾಡೋನ್ಗೆ ಸಂಪಾದನೆ ಮಾಡಿ ನನಗೆ ಅದು ದುಡ್ಡು ಹಾಕೋದು ನನಗೆ ಗೊತ್ತಿತ್ತು, ಅರ್ಥ ಆಯ್ತಾ?
ಹಾ. ಗೊತ್ತಿತ್ತು. ಹಾ.
ಚಾಲೆಂಜಿಗೆ ತಗೊಂಡೆ, ಮನ್ಸು ಕುಗ್ಗಿಲ್ಲ, ಮಾಡೇ ಮಾಡ್ತೀನಿ ಆಯ್ತು ಅಂದ್ಬಿಟ್ಟು.
ಓಕೆ. ಹ್ಮ್, ಹ್ಮ್.
ಆಮೇಲೆ ಟ್ರೈನಿಂಗಲ್ಲಿ ನೋಡಿ ಟ್ವಿಸ್ಟ್ ಹೆಂಗಿದೆ, ಟ್ರೈನಿಂಗ್ ಕೊಡ್ತಾ ಇದ್ರಲ್ಲ, ನಾನೊಂದು ಮೂರು ಕ್ಯಾರೆಕ್ಟರ್ ಇಟ್ಕೊಂಡಿದ್ದೆ, ಕುಡ್ಕುಂದು, ಭಿಕ್ಷುಕಂದು, ತರಕಾರಿ ವ್ಯಾಪಾರ ಮಾಡೋದು.
ಓಕೆ. ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಟ್ರೈನಿಂಗಲ್ಲಿ ಇದು ಮೂರೇ ಮಾಡ್ತಾ ಇದ್ದಿದ್ದು.
ಓಕೆ.
ಅದಕ್ಕೆ ಡೈರೆಕ್ಟರ್ಗಳು ಒಂದಿಬ್ಬರು ಮೂವರು ಕೊಟ್ಟಿದ್ರು.
Okay, okay, okay.
ನನ್ಗೆ ಅವಮಾನ ಮಾಡಿದ್ರಲ್ಲ,
ಹ್ಮ್.
ಅಲ್ಲಿ ಸ್ಟುಡಿಯೋ ಹೇಳ್ದೆ ಮಾಡ್ದೆ ಹೋದಾಗ ರಿಸೆಪ್ಷನ್ ಅಂತ ಕರ್ದ್ಬಿಟ್ಟು ಯಾವನ್ರಿ ಕರ್ಸಿದ್ದಿಲ್ಲ ಹೆಂಗ್ ಹಿಂಗೆ ಅಂತೆಲ್ಲ ಬೈದ್ರಲ್ಲ, ಅವ್ರನ್ನೇ ವಹಿಸಿದ್ರು ನಮ್ಗೆ ಟ್ರೈನಿಂಗಿಗೆ.
ಹಾ, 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 ಹಾ. ಹಾ, ಅವರು ಟ್ರೈನಿಂಗ್ ಟ್ರೈನಿಂಗಿಗೆ. ಹಾ.
ಕೇಳ್ರಿ. ಅದಾದ್ಮೇಲೆ ಯೋಗಾನಂದರು ಅವ್ರ ಸಾಫ್ಟ್ನೆಸ್ಸು, ಟ್ಯಾಲೆಂಟ್ ಗೌರವ ಆಯಿತು.
ಹ್ಮ್.
ನಮ್ಗೆ ಇಂಟರ್ವ್ಯೂ ಮಾಡಿದ್ರಲ್ಲ, ಮಿಮಿಕ್ರಿನಲ್ಲೆಲ್ಲ ಆಡಿಷನ್ ಕೊಟ್ಟಿದ್ನಲ್ಲ, ಇಪ್ಪತ್ಮೂರು ಜನ ಎಲ್ಲ ಬೆಳ್ಳಗಿರೋರೆಲ್ಲ ಬಂದಿದ್ರಲ್ಲ, ಅವಾಗ ಅಪ್ರಿಷಿಯೇಟ್ ಮಾಡಿದ್ರಲ್ಲ ಯೋಗಾನಂದವರು, ಅವ್ರನ್ನ ಮತ್ತೆ ಇವ್ರನ್ನ ಕೊಟ್ಟಿದ್ರು.
ಹ್ಮ್. ಓಕೆ. ಎಸ್. ಹಾ.
ಮೂರು ಕ್ಯಾರೆಟ್ ಇಟ್ಕೊಂಡಿದ್ದೆ.
ಹ್ಮ್.
ಇವರೆಲ್ಲ ಬೇರೆಯವರೆಲ್ಲ ಒಳ್ಳೊಳ್ಳೆ ಟಿ ಶರ್ಟ್ಗಳು ಹಾಕೊಂಬರೋರು. ಹಾಯ್ ಹಲೋ ನಮಸ್ಕಾರ, ನಾನು ನನ್ನ ಹೆಸರು ಹೀಗೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ತಾ ಇದ್ರೆ ಕಾರ್ಯಕ್ರಮದ ಕಾನ್ಸೆಪ್ಟ್ ಹೀಗಿದೆ, ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಹೌದು, ಹಿಂಗ್ ಇವೆಲ್ಲ ಮಾತಾಡೋರು ಎಲ್ಲ ಸಕಲ ಮಾಡ್ದೆ ಸಕಲ ಮಾಡ್ದೆ ಅನ್ನೋರು.
ಹಾ, ಹಾ.
ಆಮೇಲೆ ನಾನು ಮೂರೇ ಕ್ಯಾರೆಕ್ಟರ್ ಇಟ್ಕೊಂಡಿದ್ನಲ್ಲ, ಫಸ್ಟ್ ಭಿಕ್ಷುಕಂದು, ಅಮ್ಮ ತಾಯಿ ಬೆಳಗಿಂದ ಏನೋ ತಿಂದಿಲ್ಲಮ್ಮ, ಹೊಟ್ಟೆ ಹಸ್ತಾ ಇದೆಯಮ್ಮ, ಒಂಚೂರು ಏನಾದ್ರು ಕೊಡಿಮ್ಮ, ಅಮ್ಮ ಫೋನ್ ಮಾಡಿದ್ದೀರಮ್ಮ, ನಿಮ್ಮ ಮನೇಲಿ ಏನ್ ಮಾಡಿದ್ದೀರಮ್ಮ ಅಡ್ಗೆ, ಈ ತರ ಒಂದು.
ಹ್ಮ್. ಹ್ಮ್.
ಆಮೇಲೆ ಇನ್ನೊಂದು ಕುಡ್ಕೊಂದು, ಹಲೋ ಸರ್ ನಮಸ್ಕಾರ ಸರ್, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ ನೀವು, ಅಲ್ಲಿಂದ ಯಾಕೆ ಮಾಡ್ತಾ ಇದ್ದೀರಾ, ಬಾರಿಂದ ಮಾಡ್ಬೇಕು ತಾನೆ ನೀವು, ಈ ತರ ಓನ್ ಓನ್ ಕ್ರಿಯೇಟ್ ಮಾಡ್ಕೊಂಡು ಟ್ರೈನಿಂಗ್ ಅಲ್ಲಿ ಒಂದಿನ ನೋಡಿದ್ರು, ಎರಡು ದಿನ ನೋಡಿದ್ರು, ಹದಿನೈದು ದಿವಸ ಟ್ರೈನಿಂಗ್ ಇತ್ತು.
ಹಾ, ಹಾ. ಎಸ್. ಹಾ. ಹಾ.
ಬರೀ ಕುಡ್ಕೊಂಡು, ಬರೀ ತರಕಾರಿ ವ್ಯಾಪಾರ ಮಾಡೋದು, ಬರೀ ಈ ಒಂದು ಭಿಕ್ಷುಕೊಂದು, ಈ ಮೂರೇ ಮಾಡ್ತಾನೆ ಇವನು, ಟ್ಯಾಲೆಂಟ್ ಇಲ್ಲ ಇವನು, ಇವನ್ ಏನು ಬರಲ್ಲ ಇವನ್ಗೆ, ಯಾವ ನೋಡಿದ್ರೆ ಅದ್ ಮೂರೇ ಮಾಡ್ತಾನೆ, ನೀನ್ ಬೇಡ ನೀನು ಅಂತ ರಿಜೆಕ್ಟ್ ಮಾಡ್ಬೇಕು ಅಂತ ಡಿಸೈಡ್ ಆಗ್ಬಿಟ್ರು.
ಹ್ಮ್. ಭಿಕ್ಷ ಹಾ. <coughs> ಹ್ಮ್, ಹ್ಮ್, ಹ್ಮ್. ಟ್ರೈನಿಂಗಲ್ಲಿ.
ಸಿಕ್ಕದ ಮೇಲೂ ಗೆಟಪ್ಗಳು ಅಂದ್ರೆ ಒಂದ್ ಮೂರು ಇಟ್ಕೊಂಡ್ಬಿಟ್ಟಿದ್ದೆ, ಅದೇ ಮಾಡೋಣ ಸಾಕು ಅಂತ ಅನ್ಕೊಂಡು ಅದ್ರಲ್ಲೇ ಮಾತಾಡ್ತಾ ಇದ್ದೆ.
ಹಾ. ಹ್ಮ್, ಹ್ಮ್.
ತೆಗೆದ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ರು.
ಹ್ಮ್.
ಏನ್ ಅದೇನ್ ನನ್ನ ಹಣೆ ಬರೋನೋ, ಅದೇನ್ ಕಷ್ಟನೋ, ಏನ್ ಪಾಪ ಮಾಡಿದ್ನೋ, ಇಷ್ಟು ಕಷ್ಟಪಟ್ಟು ಇಲ್ಲಿ ಟ್ರೈನಿಂಗಲ್ಲೂ ತೆಗೆದ್ಬಿಡ್ಬೇಕು ಅಂತ ಪ್ಲಾನ್ ಮಾಡ್ತಾವ್ರಲ್ಲ ಅಂದ್ಬಿಟ್ಟು ಮೇಡಮ್ಗೆ ಹಾಕೊಟ್ಬಿಟ್ರು, ಅನಿತಾ ಮೇಡಮ್ ಅವ್ರಿಗೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಇಲ್ಲ ಮೇಡಮ್, ಆ ಟ್ಯಾಲೆಂಟ್ ಇಲ್ಲ, ಬರೀ ಇಷ್ಟೇ, ಬರೀ ತರಕಾರಿ ಹೆಂಗೆ ಹೆಂಗೆ. ಏನಪ್ಪ ನಾನು ಅಷ್ಟೆಲ್ಲ ಮಾಡಿದೆ, ಏನಪ್ಪ ಈ ತರ ಮಾಡ್ತೀವಿ, ಏನಾದ್ರು ಮಾಡ್ಬೇಕು ತಾನೆ, ಡಿಫ್ರೆಂಟ್ ಆಗಿ ಏನಾದ್ರು ಮಾಡ್ಬೇಕು ತಾನೆ.
ಹ್ಮ್.
ಈ ನನ್ನ ಮಕ್ಕಳು ಬೇರೆಯವ್ರ ನಮ್ಮ ಫ್ರೆಂಡ್ಸ್ಗಳಿದ್ರಲ್ಲ, ಅವರ ಬರೀ ಅದೇ ಮಾಡೋದು, ಅವ್ರು ಆಯ್ ಎಲ್ಲೋ ನಮಸ್ಕಾರ, ಈ ಮೂರು ಇಟ್ಕೊಂಡು ನಾನು ಹಂಗೂ ಶ್ರಮ ಪಡ್ತಾ ಇದ್ದು ಡಿಫ್ರೆಂಟ್ ಆಗಿದೆ ಅಂತ ನಾನು ಮೇಡಮ್ ಅವರು ನೋಡಪ್ಪ ನಾನು ಪ್ರಯತ್ನ ನಾನು ಮಾಡಿದ್ದೀನಿ, ತೆಗೆದ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ, ನಿನ್ನ ಕೈಲಿ ಇದೆ, ನನ್ನ ಕೈಲಿ ಏನೂ ಇಲ್ಲಪ್ಪ ಮೇಡಮ್, ಹಂಗೆ ಅನ್ಬೇಡಿ ಮೇಡಮ್, ಪ್ಲೀಸ್ ಮೇಡಮ್, ಮಾಡ್ತೀನಿ ಮೇಡಮ್, ಪ್ಲೀಸ್ ಮೇಡಮ್, ನಿಮ್ಮ ಕಾಲ್ ಮುಗಿದೆ ಮೇಡಮ್ ಪ್ಲೀಸ್.
ಹ್ಮ್. ಅದೇ ಹಾ. ಹಾ. ಉಳಿಸ್ಕೊಳ್ಳೋದು ಬಿಡೋದು ನಿನ್ನ ಇಷ್ಟ. ಹಾ. ಹಾ, ಹಾ.
ಆಯ್ತಪ್ಪ ಆಯ್ತು ಅಂದ್ಬಿಟ್ಟು ಟ್ರೈನಿಂಗ್ ಮುಗಿದ್ಮೇಲೆ ಎರಡು ಸಾವಿರದ ಒಂಬತ್ತು ಆರನೇ ತಾರೀಕು ಏಪ್ರಿಲ್ ಆರು ಸಿನಿಮಾ ಆಟಗಳನ್ನ ಫಸ್ಟ್ ಡೇ ಲಾಂಚ್ ಮಾಡಿದ್ರು.
ಹಾ.
ನಮ್ಮ ಬುಲೆಟ್ ಪ್ರಕಾಶ್ ಅವ್ರು ಬಂದಿದ್ರು, ಆಮೇಲೆ ದ್ವಾರಕೀಶ್ ಸರ್ ಬಂದಿದ್ರು, ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸಿ, ನಮ್ಮ Kempegowda artist, very good artist, ಆಮೇಲೆ ನಮ್ಮ ಚಿಕ್ಕಣ್ಣ ಚಿಕ್ಕಣ್ಣನೂ ಇದ್ರು, ಆಮೇಲೆ ಡುಮ್ಮ ಹರೀಶ್ ಅವರಿದ್ರು.
ಹ್ಮ್, ಹ್ಮ್. ಹೌದು. ಎಸ್. ಹೌದು, ಕಾಮಿಡಿಯನ್ಸ್. ಹ್ಮ್, ಹ್ಮ್. ಹ್ಮ್.
ಅವರೆಲ್ಲ ಸಿನಿಮಾ ಆಕ್ಟರ್ಗಳನ್ನ ಇಂಟರ್ವ್ಯೂ ಮಾಡೋರು.
ಹ್ಮ್.
ನಾವು ಕೆಳಗಡೆ ಕೂತ್ಕೊಂಡು ಅವ್ರು ಹೆಂಗ್ ಇಂಟರ್ವ್ಯೂ ಮಾಡ್ತಾರಲ್ಲ ನೋಡ್ಕೊಬೇಕು ಅಂತ ಹೇಳಿದ್ರು.
ಹ್ಮ್, ಹ್ಮ್, ಹ್ಮ್.
ಎಲ್ಲ ನೋಡಿದ್ವಿ, ಈ ಸಖತ್ ಅದು ಆರ್ಟಿಸ್ಟ್ಗಳನ್ನ ಎದುರುಗಡೆ ನೋಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹ್ಮ್, ಹ್ಮ್.
ಆರು ಗಂಟೆಗೆ ಲೈವು ನನ್ನ ಪ್ರೋಗ್ರಾಮ್ ನನ್ನಿಂದನೇ ಸ್ಟಾರ್ಟ್ ಆಗಿದ್ದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನನ್ನಿಂದ ಆದ್ರೆ ತಪ್ಪಾಗತ್ತೆ, ನನ್ನ ಪ್ರೋಗ್ರಾಮಿಂದ ಸ್ಟಾರ್ಟ್ ಆಗಿದ್ದು.
ಅದೇ. ಸ್ಟಾರ್ಟ್ ಆಗಿದ್ದು. <clears throat> ಹಾ.
ಫಸ್ಟ್ ಡೇ ಸರ್ ಆಂಕರ್ ಅಂದ್ರೆ ಆರು ಗಂಟೆಯಿಂದ ತರಲೆ ತಿಮ್ಮ ಸ್ಟಾರ್ಟ್ ಆಯ್ತು.
ಹ್ಮ್. ಹ್ಮ್.
ಫಸ್ಟ್ ಕ್ಯಾರೆಕ್ಟರ್ ನಾನು ಭಿಕ್ಷುಕನ್ ಮಾಡಿದೆ ಸರ್.
ಓಕೆ.
ಸರ್ ನಾನು ತರಲೆ ಜಾಸ್ತಿ, ಹೆವಿ ಕಾಮಿಡಿ, ನಮ್ಮ ಅಪ್ಪ ಕಾಮಿಡಿ ಸೆನ್ಸ್, ಹೆವಿ ಕಾಮಿಡಿ ನಮ್ಮಪ್ಪ, ಆ ಬ್ಲಡ್ಡಲ್ಲೇ ಬಂದಿರೋದು ನನಗೆ.
ಹಾ. ಹ್ಮ್. ಹ್ಮ್. ಹ್ಮ್.
ಕಾಮಿಡಿಯ ಕ್ರಿಯೇಟ್ ಮಾಡೋದು ಮತ್ತೊಂದು ಮಗದಲ್ಲ ಸ್ಟೇಜ್ ಪರ್ಫಾರ್ಮೆನ್ಸಲ್ಲೇ ಸ್ವಲ್ಪ ಪ್ರಾಕ್ಟೀಸ್ ಇತ್ತಲ್ಲ, ಲೈವಲ್ಲಿ ಕೊಟ್ಟೆ ಸರ್.
ಹ್ಮ್.
ಅವರು ಕರೆ ಮಾಡಿದಾಗ ಹೇಳಿದ್ನಲ್ಲ, ಅಮ್ಮ ತಾಯೇ ಏನ್ ಮಾಡಿದ್ದಮ್ಮ ಅಡ್ಗೆ?
ಹ್ಮ್.
ಸರ್ ಬೇಳೆ ಸರ್, ಮೂಳೆ ತಿನ್ನೋ ನೀನು ಬೇಳೆ ಸಾರು ಮಾಡಿದ್ಯಲ್ಲಮ್ಮ, ಅಮ್ಮ ತಾಯೇ ಏನಾದ್ರು ಮಟನ್ ಗಿಟನ್ ಮಾಡಮ್ಮ ಬರ್ತೀನಿ, ಈ ಥರ ಎಲ್ಲ ತಗೊಂಡು ತಗೊಂಡು ಲವ್ಲಿಯಾಗಿ ಆ್ಯಂಕರಿಂಗ್ ಮಾಡಿದೆ, ಕ್ಲಿಕ್ ಆಗೋಯ್ತು.
ಹ್ಮ್. ಹ್ಮ್, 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 ಹ್ಮ್. ಹ್ಮ್. ಓಕೆ.
ಆಮೇಲೆ ನೆಕ್ಸ್ಟ್ ಡೇ ಅವರು ನೆಕ್ಸ್ಟ್ ಪ್ರೋಗ್ರಾಮ್ ಬರ್ತಾರಲ್ಲ, ಅವ್ರು ಮಾಮೂಲಿ ಸಿಂಪಲ್ ನಾರ್ಮಲ್ ಹಾಕೊಂಡು ಮಾಡಿದ್ರು.
ಹ್ಮ್.
ಅದ್ರ ಸ್ವಲ್ಪ ಡಿಫ್ರೆಂಟ್ ಅನಿಸ್ಬಿಡ್ತು ನಂದು,
ಹ್ಮ್, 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 ಹ್ಮ್.
ಅರ್ಥ ಆಯ್ತಾ?
ಗೊತ್ತಾಯ್ತು, ಗೊತ್ತಾಯ್ತು.
ಇದೊಂಥರ ಚೆನ್ನಾಗಿದ್ದೀರಿ ಅಂದ್ರು ನಮ್ಮ ಯೋಗಾನಂದ್ ಸರ್, ಚೆನ್ನಾಗಿದ್ದೀರಿ ಇದು ಅಂದ್ಬಿಟ್ಟು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ತರಕಾರಿ ವ್ಯಾಪಾರ.
ಹಾ. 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 ಹ್ಮ್.
ತರಕಾರಿ ವ್ಯಾಪಾರ ಅಂದ್ರೆ ಸುಮ್ಮನೆ ಅಲ್ಲ ಸರ್, ಸೋರೆಕಾಯಿ ಅದು ಇದೆಲ್ಲ ದಾರದಲ್ಲಿ ಹಾಕೊಂಡು ಹಿಂಗೆ ನೇತಾಕೊಂಡು ಕೈಯಲ್ಲಿ ಬುಟ್ಟಿಲಿ ಇಕ್ಕೊಂಡು ಪ್ರಾಪರ್ಟಿ ಸಮೇತ ತರ್ತಾ ಇದ್ದೆ ನಾನು.
ಹೌದು. ನೇತಾಕೊಂಡು. ಹ್ಮ್, ಹ್ಮ್, ಹ್ಮ್. ಗೊತ್ತು.
ತರಕಾರಿ ಇಕ್ಕೊಂಡು, ಮಾ ತರಕಾರಿನಲ್ಲಿ ಏನೇನ್ ಮಾಡ್ತೀಯಮ್ಮ, ಮಾ ನೋಡಿ ಆ ಸೋರೆಕಾಯಿ ಪಲ್ಯ ಮಾಡ್ಬೇಕು, ಹೀರೆಕಾಯಿ ಪಲ್ಯ ಮಾಡ್ಬೇಕು, ಈ ಸಾಂಬಾರ್ ಮಾಡ್ಬೇಕು, ಆ ಸಾಂಬಾರ್, ಈ ತರ ಡೈಲಾಗ್ಗಳೆಲ್ಲ ಹೇಳಿ ಅದು ಕ್ಲಿಕ್ ಆಗೋಯ್ತು.
ಹ್ಮ್. ಹ್ಮ್. ಹ್ಮ್.
ಮೂರನೇದು ಕುಡ್ಕುಂದು ಮಾಡಿದೆ, ಅದು ಮೂರು ಕ್ಯಾರೆಕ್ಟರ್ ಮಾಡಿದೆ.
ಕೊಡ್ಕೊಂಡು. ಹ್ಮ್.
ಆಮೇಲೆ ಬಂದ್ರಪ್ಪ ಇವರು ಆ ಪ್ರೋಗ್ರಾಮ್ ಡೈರೆಕ್ಟರ್ ಒಬ್ರು ಸ್ವಲ್ಪ ಪಾಟ್ಲೆ ಕೊಡ್ತಾ ಇದ್ರಲ್ಲ, ಏನು ಏ ನೀನು ಅಲ್ಲಿ ಟ್ರೈನಿಂಗಲ್ಲೂ ಇದೇ ಮೂರು ಮಾಡಿದ್ದೆ, ಇದು ಮೂರು ಮಾಡಿದ್ಯಾ, ನಾಳೆಯಿಂದ ನೀನು ಬರಲ್ಲ ನೋಡ್ತೀಯಾ ಅಂತ ಚಾಲೆಂಜ್ ಮಾಡ್ಬಿಟ್ಟ.
ಯಾರು? ಹಾ, ಹಾ. ಹಾ, ಹಾ. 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 ಅಯ್ಯೋ ದೇವ್ರೇ!
ಅಲ್ಲ ಮಾಡ್ಬಿಟ್ಟ ಅಂದ್ರೆ ಭಯದ್ ಬೇಡ, ಮಾಡ್ಬಿಟ್ರು.
ಹಾ, ಹಾ.
ಮೇಡಮ್ ಬಂದರು, ಅಪ್ಪ ಏನು ನನ್ನ ಮರ್ಯಾದೆ ಉಳ್ಸೋ, ಕರ್ಸ್ಬಿಟ್ಟಿದ್ದೀನಿ, ತಿರ್ಗಾ ಹಿಂಗೆ ಮಾಡ್ತೀಯಲ್ಲ, ನಿನ್ನ ತೆಗಿಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲಪ್ಪ ಮೇಡಮ್, ನಾನು ಮಾಡ್ತಾ ಇದ್ದೀನಿ ಮೇಡಮ್, ಮತ್ತೆ ಯಾರು ಬೇಕು ಬೇಕಂತ ಹಾಕೊಡೋದು, ಚೆನ್ನಾಗಿ ಮಾಡ್ತಲ್ಲ ಅಂತ.
ಹಾ. ಹಾ. ಹಾ, ಹಾ. ಹಾ.
ಆ ಯೋಗಾನಂದ್ ಸರು ಚೆನ್ನಾಗಿ ಮಾಡ್ದಪ್ಪ, ಚೆನ್ನಾಗಿ ಬರ್ತಾ ಇದೆ ಅಂತ ಅವ್ರು ಸತ್ಯ ಹೇಳೋರು.
ಹ್ಮ್.
ಆಮೇಲೆ ಅಲ್ಲಿ ಕೆಲವರು ಪ್ರೋಗ್ರಾಮ್ ಅಲ್ಲಿ ಎಡಿಟರ್ಗಳು ಇದು ಇರ್ತಾರಲ್ಲ, ಟೆಕ್ನಿಷಿಯನ್ಸು, ಚೆನ್ನಾಗಿ ಬರ್ತಾ ಇದ್ದಾರೆ, ಚೆನ್ನಾಗಿ ಬರ್ತಾ ಇದೆ ಅಂತ ಅವ್ರು ಹೇಳ್ತಾವ್ರೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಆಮೇಲೆ ಏನಾಗೋಯ್ತು, ತೆಗಿಲೇಬೇಕು ನನ್ನ ಮಗನ ಅಂತ ಡಿಸೈಡ್ ಮಾಡಿದವರು ಅಲ್ಲಿ ಚೇಂಜ್ ಆಯ್ತು. ಅಲ್ಲಿ ಈಗ ಒಬ್ಬ ಟಿ ಆರ್ ಪಿ ಅಲ್ಲ, ಒಬ್ಬ ಬೇಡ ಇವನು ಅಂತ ಹಠ ಮಾಡಿದ್ನಲ್ಲ, ಹತ್ತು ಜನ ಪಾಸಿಟಿವ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡಿದ್ರು.
T R P. ಹ್ಮ್. ಹ್ಮ್. ಹಾ.
ಮೇಡಮ್ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಎಲ್ಲ ನಾರ್ಮಲ್ ಆಗಿ ಮಾಡ್ತಾರೆ, ಇವನ್ ಮೂರ್ ದಿನ ಮಾಡಿದ ಪ್ರೋಗ್ರಾಮ್ ಎಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಾವ್ರೆ, ಬೇರೆ ಪ್ರೋಗ್ರಾಮ್ ಮಾಡೋರ್ಗೆ ನನ್ನ ಹೆಸರು ಕೇಳೋರು, ಹೇಳೋರು.
ಹಾ. ಹಾ, ಹಾ, ಹಾ. ಹಾ.
ಜನಗಳು ಕಾಲ್ ಮಾಡ್ತಾರಲ್ಲ, ತರಲೆ ತಿಮ್ಮ ಸಾರ್, ಏನ್ ಸರ್ ಅವರು ಸಖತ್ತಾಗಿ ಮಾಡ್ತಾರೆ ಸರ್, ಸಖತ್ತಾಗಿ ಮಾತಾಡ್ತಾರೆ, ಆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳಕ್ ಸ್ಟಾರ್ಟ್ ಮಾಡಿದ್ರು.
ಗೊತ್ತಾಯ್ತು, ಗೊತ್ತಾಯ್ತು. ಹಾ. ಹ್ಮ್.
ಮೂರ್ ದಿನದಲ್ಲಿ ಅಲ್ಲಿ ಪಾಸಿಟಿವ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಹ್ಮ್.
ಆಯ್ತು, ನಾನು ತೆಗಿಬೇಕು ಅಂತ ಡಿಸೈಡ್ ಆಗಿದ್ನಲ್ಲ, ಆಯ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ಅಷ್ಟೇನೆ ನೋಡ್ಕೊ ಅಂತ ಅವಾಜ್ ಹಾಕ್ಬಿಟ್ಟು ಹೋಗೋನು. ಈ ಕಡೆ ಜನ ಇದು ಮಾಡೋರು.
ಹ್ಮ್.
ಮಾಡದೆ ಮಾಡದೆ ಗೆಟಪ್ ಸ್ಟಾರ್ಟ್ ಮಾಡಿದೆ ಸರ್.
ಪೊಲೀಸ್‌ದು ಎಲ್ಲಾರ್ದು ಸ್ಟಾರ್ಟ್.
ಇವತ್ತು ನಮ್ಮ ಏರಿಯಾದವ್ರನ್ನ ನೆನ್ಸ್ಕೊಬೇಕು, ಫ್ರೆಂಡ್ಸ್ಗಳನ್ನ ಯಾಕೆ ನೆನ್ಸ್ಕೊಬೇಕಂದ್ರೆ, ಮಗ ಆ ಆ ಕಾಸ್ಟ್ಯೂಮ್ ಕೊಡು, ಆ ಮೇಡಮ್ ಅಕ್ಕ ಸ್ವಲ್ಪ ಈ ಸೀರೆ ಕೊಡು, ಅಕ್ಕ ಅದು ಬುಟ್ಟಿ ಕೊಡು, ಅಕ್ಕ ಇದು ಅಕ್ಕಪಕ್ಕ ಮನೆಯವರು ಏರಿಯಾಗಳವರು ಫ್ರೆಂಡ್ಸ್ಗಳ ಹತ್ರ ಬಟ್ಟೆಗಳು ಇಸ್ಕೊಂಡು ಆಕ್ಟ್ ಮಾಡಿದಿರ ಸರ್ ನಾನು.
ಹಾ. ಹಾ. ಅಯ್ಯಬ್ಬಾ!
ಆ ಬಾಡಿಗೆ ಡ್ರೆಸ್ ತರ ಕಾಸಿರಲಿಲ್ಲ, ಪ್ರಾಪರ್ಟಿಗಳು ಬೇಕಲ್ಲ, ಬಟ್ಟೆಗಳು ಬೇಕಲ್ಲ.
ಹ್ಮ್, ಹ್ಮ್. ಹ್ಮ್.
ಫ್ರೆಂಡ್ಸ್ಗಳ ಹತ್ರ, ಹೆಂಗಸರ್ಗಳ ಹತ್ರ, ಮನೆ ನನ್ನ ಕಣ್ಣಿಗೆ ನಾನು ಕಾಣಿಸ್ತೀನಿ ನೋಡಿ. ಈಗ ಅಲ್ಲೊಂದು ವಾಟರ್ can ಡಬ್ಬ ಇದೆಯಲ್ಲ, ವಾಟರ್ ಸಪ್ಲೈ ಮಾಡುವಂತ ಹಂಗ್ ಮಾಡ್ಬಿಡ್ತಾ ಇದ್ದೆ ನಾನು.
ಹ್ಮ್.
ಆ ವಾಟರ್ ಕ್ಯಾನ್ನೇ ತಗೊಂಡು ಹೋಗ್ಬಿಡ್ತಾ ಇದ್ದೆ ಗಾಡೀಲಿ ಇಟ್ಕೊಂಡು. ಈ ತರ ಗೆಟಪ್ಗಳು ಮಾಡ್ತಾ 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 ತುಂಬಾನೇ ನನಗೆ ಟ್ವಿಸ್ಟ್ ಪಾಪ್ಯುಲರ್ ಆಗಿ ಸ್ಟಾರ್ಟ್ ಆಯ್ತು.
ಪಾಪ್ಯುಲರ್ ಆಗ್ತಾ
ಯಾರು ನಮ್ಮನ್ನ ವಿರೋಧವಾಗಿದ್ರು ಒಬ್ರು, ಅದು ಸಾಧ್ಯ ಆಗಿಲ್ಲ ಸರ್. ಭಗವಂತ ಒಬ್ಬ ಇದ್ದ, ಕಾಪಾಡ್ದ.
ಅಷ್ಟೇ.
ಆ ಶೋ ನಡೀತಾ ಇರ್ಬೇಕಾದ್ರೆ ತರಲೆ ತಿಮ್ಮ ಫುಲ್ ಹಿಟ್ ಆಗೋಯ್ತು.
ಹ್ಮ್.
ಹೇಳಿದ್ನಲ್ಲ, ಹತ್ತು ಜನ ಸುಂದರವಾಗಿದ್ರೆ ಒಬ್ಬ ಕರ್ರಗಿದ್ರೆ ಹಿಟ್ಟಾಗ್ತಾನೆ, ಹತ್ತು ಜನ ಕಪ್ಪಗಿದ್ರೆ ಒಬ್ಬ ಬೆಳ್ಳಗಿದ್ರೆ ಹಿಟ್ಟಾಗ್ತಾನಲ್ಲ.
ಹ್ಮ್. ಹೌದು.
ಹತ್ತು ಜನ ಮದ್ ನಾರ್ಮಲ್ ಆಗಿರೋರ ಮಧ್ಯೆ ಡಿಫ್ರೆಂಟ್ ನನ್ನ ಟ್ಯಾಲೆಂಟ್ ತೋರಿಸಿದ್ದಕ್ಕೆ ಪಾಪ್ಯುಲರ್ ಆಯ್ತು ಸರ್ ಆ ಶೋದು.
ಹ್ಮ್. ಹ್ಮ್, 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 ಹ್ಮ್.
ತರಲೆ ತಿಮ್ಮ ಅಂದ್ರೆ ಇವತ್ತಿಗೂ ಸರ್, ಇವಾಗ ಒಂದು ಹದಿನೇಳು ಹದಿನೆಂಟು ವರ್ಷ ಆಗಿರ್ಬೋದು, ಇವತ್ತಿಗೂ ಏ ತರಲೆ ತಿಮ್ಮ ಸರ್, ತರಲೆ ತಿಮ್ಮ ಸರ್ ಅಂತಾರೆ ಹೊರತು ಆ ಥರ ಸ್ಟಾರ್ಟ್ ಆಗೋ ಟೈಮಲ್ಲಿ ಆ ಹರೀಂದ್ರ ಸರ್ ಅಂದ್ಬಿಟ್ಟು ಮ್ಯಾನೇಜರ್ ಆಗಿ ಬಂದರು.
ಹೌದು. ಯೆಸ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಹರೀಂದ್ರ ಸರ್ ಅಂದ್ಬಿಟ್ಟು ಆಗಿನ ಹೊತ್ತಿಗೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಫುಲ್ ಗೆಟಪ್ಪೇ, ನಾರ್ಮಲ್ ಆಗಂತೂ ಮಾಡಿಲ್ಲ ಸರ್.
ಹ್ಮ್. ಹ್ಮ್. ಅಲ್ಲ ಸರ್, ಕಾಸ್ಟ್ಯೂಮ್ಸ್‌ನೆಲ್ಲ ಏನ್ ತಮಾಷೆ ವಿಷಯನೋ ಅಯ್ಯಪ್ಪ!
ಗೆಟಪ್ ಮಾಡದೆ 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 ಎಲ್ಲ ಗೆಟಪ್ ಮಾಡಿದೆ ಸರ್.
ಹ್ಮ್.
ಮಾಡ್ತಾ ಬಂದೆ, ಹುಡುಕ್ತಾ ಇದ್ದೆ, ಮಾಡ್ತಾ ಇದ್ದೆ. ಆಮೇಲೆ ಕಾಸ್ಟ್ಯೂಮ್ ಬಾಡಿಗೆ ತರ್ತಾ ಇದ್ದೆ, ಆರ್ಕೆಸ್ಟ್ರಾ ಎಲ್ಲ ಹೋಗ್ತಾ ಇದ್ನಲ್ಲ, ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೊಡೋರಲ್ಲ, ಅವಾಗ ನಾನ್ನೂರು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡೋರು.
ಹ್ಮ್. ಹ್ಮ್. ಹ್ಮ್.
ಆ ಸಾವಿರ ರೂಪಾಯಿ ಆ ದುಡ್ಡನ್ನು ತಗೊಂಡ್ಬಂದು ಕಾಸ್ಟ್ಯೂಮ್ಗೆ ಹಾಕ್ತಾ ಇದ್ದೆ ನಾನು.
ಶಿವಪ್ಪ! ಹಾ.
ಆ ಕಷ್ಟಕ್ಕೆ ಅನ್ಬಿಟ್ಟೇನೆ ಒಬ್ರು ದೇವ್ರ ತರ ಬಂದ್ರು, ಮ್ಯಾನೇಜರ್ ಆಗಿ ಹರೀಂದ್ರ ಸರ್ ಅಂತ ಬಂದ್ರು.
ಹ್ಮ್. ಹ್ಮ್.
ಅವ್ರನ್ನೂ ಇವತ್ತು ನೆನ್ಸ್ಕೊಬೇಕು, ಅವರು ನನ್ನ ತಂದೆಗಿಂತ ಹೆಚ್ಚವರು.
ಹ್ಮ್.
ಬೆಳಗ್ಗೆಯಿಂದ ಸಂಜೆವರೆಗೂ ವೀಕಲ್ಲೆಲ್ಲ ಯಾರ್ಯಾರು ಮಾಡ್ತಾರೆ ಎಲ್ಲ ಅಬ್ಸರ್ವ್ ಮಾಡೋರು ಬಂದವರು.
ಹ್ಮ್, ಹ್ಮ್, ಹ್ಮ್.
ಡೋರ್ ಇದ್ರೆ ಕಿಟಕಿಲಿ ಬಂದು ನೋಡೋರು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ. ಅವ್ರ ಮುಖ ನೋಡ್ರೆ ಭಯ ಪಡ್ತಾರೆ ಅಂದ್ಬಿಟ್ಟು ಕದ್ದು ಮುಚ್ಚಿ ನೋಡೋರು.
ಹ್ಮ್. ಯೆಸ್.
ನಾನು ಪಿ ಟಿ ಮಾಸ್ಟರ್ ಅಂದ್ರೆ ಹೊಟ್ಟೆಗೆಲ್ಲ ಬಟ್ಟೆ ಎಲ್ಲ ಇಟ್ಕೊಂಡು ಪೀಪ್ ಅಂತ ವಾಯ್ಸ್ ಎಲ್ಲ ಚೇಂಜ್ ಮಾಡ್ತಿದ್ದೆ, ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಮಾಡ್ತಿದ್ದೆ.
ಹ್ಮ್.
ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ರಂತೆ ಅವರು.
ಹ್ಮ್, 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 ಹ್ಮ್.
ಒಂದಿನ ಕರೆದ್ರು ನನ್ನ, ಬರ ಇಲ್ಲೇ ಅಂದ್ರು.
ಹ್ಮ್.
ಏನ್ ಸರ್, ಏನ್ ಕೆಲಸ, ನಿಮ್ಮ ಅಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾರೆ? ನಮ್ಮಪ್ಪ ಮಾಮೂಲಿ ಕೂಲಿ ಕೆಲಸ, ಮಾಮೂಲಿ ಟೈಲ್ಸ್ ಕಾಂಟ್ರಾಕ್ಟ್.
ಇಲ್ಲ ಡೈಲಿ ನೀನು ಗೆಟಪ್ ಆಗ್ತೀಯಲ್ಲ, ದುಡ್ಡು ಯಾರು ಕೊಡ್ತಾರೆ? ಸರ್ ನಂದೇ ಸರ್. ಅಂದರೆ ಎಷ್ಟು ಅವಾಗಿಂದ ನಿಂದೇನಾ ದುಡ್ಡು? ಹೌದು ಸರ್. ನೀನು ಒಬ್ಬನೇ ಯಾಕೆ ಈ ಥರ ಮಾಡ್ತಾ ಇದೆಯಾ, ಬೇರೆಯವ್ರು ಯಾಕೆ ಮಾಡ್ತಾ ಇಲ್ಲ?
ಹ್ಮ್.
ಅವ್ರಿಗೂ ಅದೇ ಪೇಮೆಂಟು, ನಿನಗೂ ಅದೇ ಪೇಮೆಂಟು, ನೀನು ಯಾಕೆ ನೀನು ಬರೋ ಪೇಮೆಂಟು ಅಲ್ಲ ಇದಕ್ಕೆ ಆಗ್ತಾ ಇದೆಯಲ್ಲ, ನಿನ್ನ ಜೀವನ ಹೆಂಗೆ ಅಂತ.
ಹ್ಮ್.
ನಾನು ಸರ್ ಕಷ್ಟಪಟ್ಟು ಬಂದಿದ್ದೀನಿ ಸರ್, ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ, ಅದೆಷ್ಟೇ ಕಷ್ಟ ಆದರೂ ನಾನು ಮಾಡ್ತೀನಿ ಸರ್, ಮುಂದಕ್ಕೂ ಮಾಡ್ತೀನಿ. ಅವಾಗ ಅವ್ರೇನು ಮಾಡಿದ್ರು, ಐನೂರು ರೂಪಾಯಿ ಒಂದು ಕಾಸ್ಟ್ಯೂಮ್ಗೆ ಅಂತ ಫಿಕ್ಸ್ ಮಾಡಿದ್ರು.
ಹ್ಮ್.
ಹ್ಞೂ ಸರ್, ಐನೂರು ರೂಪಾಯಿ ಒಂದು ಕಾಸ್ಟ್ಯೂಮ್ಗೆ ಅಂತ ಕೊಟ್ಟರು ಸರ್ ಅವರು.
ಓಕೆ. ಹ್ಮ್ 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 ಹ್ಮ್.
ಬಿಲ್ ನೋಡಪ್ಪ ರೆಡಿಯಾಗಿ ಮಾಡ್ಕೊಂಡು ಅವ್ರು ಐನೂರು ರೂಪಾಯಿ ಕೊಟ್ರಲ್ಲ, ಅವಾಗ ಇನ್ನೂ ಕೊಟ್ಟರು ಅಂದ್ಬಿಟ್ಟು ನಾನೇನು ದುಡ್ಡು ಇಟ್ಕೊಂಡು ಮಜಾ ಮಾಡಿಲ್ಲ ಸರ್.
ಡಿಫ್ರೆಂಟ್. ಹೌದು.
ಐನೂರು ರೂಪಾಯಿ ಅಂದ್ರೆ ಅವಾಗ ಟೂ ತೌಸಂಡ್ ಟೆನ್ನಲ್ಲಿ ಅದೊಂದು ಐದು ಸಾವಿರ ಲೆಕ್ಕ ಅದ ಅವಾಗ.
ಹ್ಮ್ ಹ್ಮ್
ಆ ದುಡ್ಡು ತಗೊಂಡು ಬಂದ್ಬಿಡ್ತಲ್ಲ ಅಂತ ಮಜಾ ಮಾಡಿಲ್ಲ ನಾನು.
ಹ್ಮ್.
ಅದೇ ಐನೂರು ರೂಪಾಯಿ ಇದೇ ಇನ್ನೂ ಎಕ್ಸ್ಟ್ರಾ ಕಾಸ್ಟ್ಯೂಮು, ಭೀಮಂದು, ಆ ರಾಕ್ಷಸಂದು, ಆ ಥರ ಡಾಕ್ಟರ್ಗಳದು, ಆ ಪೌರಾಣಿಕ ನಾಟಕಗಳಲ್ಲಿ ಯಾರ್ಯಾರು ಬರ್ತಾರೆ, ಕೃಷ್ಣದು, ಆಂಜನೇಯ, ಈ ಥರ ಏನೇನು ಬರ್ತಾರೆ, ರಾಮ, ಈ ಥರ ದುಡ್ಡು ಹಾಕಿ ಇನ್ನೂ ಸಖತ್ತಾಗಿ ಮಾಡಬೇಕು, ಇನ್ನೂ ಜನಗಳಿಗೆ ರೀಚ್ ಆಗಬೇಕು.
ಹ್ಮ್. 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 ಹ್ಮ್.
ಉದಯ್ ಟಿ ಉದಯ ಕಾಮಿಡಿ ನಮ್ಗೆ ಏನು ಅವಕಾಶ ಕೊಟ್ಟು ಅವರೆಲ್ಲ ಖುಷಿ ಪಡಬೇಕು.
ಎಸ್.
ಆ ದುಡ್ಡನ್ನ ಇಲ್ಲ ಹಾಕ್ತಾ ಇದ್ದೆ ನಾನು.
ಹ್ಮ್ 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 ಹ್ಮ್. ಓಕೆ. ಒಂಥರ ಆಪತ್ ಬಾಂಧವ್ರ ತರ ಬಂದ್ರು ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ.
ಬಂದ್ರವರು ನನ್ಗೆ ಇನ್ನೂ ಖುಷಿ ಆಯ್ತಲ್ಲ, ಈಗ ಫ್ರೆಂಡ್ಸ್ ಹತ್ರ ಅಲ್ಲಿ ಇಲ್ಲಿ ಡ್ರೆಸ್ ಕೊಡು, ಈ ಡ್ರೆಸ್ ಕೊಡ್ತೀನಿ, ವಾಪಸ್ ಕೊಡ್ತೀನಿ ಅನ್ನೋದು, ಈ ತರ ಬರೋ ಟೈಮಲ್ಲಿ ಇದು ಐನೂರು ರೂಪಾಯಿ ಕೊಟ್ಟು ನಾನು ಆ ಥರ ಯೂಸ್ ಮಾಡಿದೆ ನಾನು.
ಹಾ. ಎಸ್. ಹ್ಮ್. ಹ್ಮ್ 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 ಹ್ಮ್.
ಶೋ ಕ್ಲಿಕ್ ಆಯ್ತು ಆಯ್ತು ಸರ್.
ಹೌದು.
ಸರ್ ಸತ್ಯ ಹೇಳ್ತೀನಿ, ಅವ್ರು ಒಂದು ಮಾತು ಹೇಳಿದ್ರು ಮರೀಂದ್ರ ಸರ್,
ಹ್ಮ್ ಹ್ಮ್.
ಒಂದು ವರ್ಷದಿಂದ ಹೈಯೆಸ್ಟ್ ಟಿ ಆರ್ ಪಿ ನೀನು ಒಬ್ಬಂದೇ ಬರ್ತಾ ಇರೋದು ಅದು.
ಹ್ಮ್. ತಮಾಷೆ ವಿಷಯನ ಸರ್ ಅದು?
ಆ ಒಂದು ವರ್ಷದಿಂದ ನಿಂದೆ ನಿಂದ ಹೈಯೆಸ್ಟ್ ತರಲೆ ತಿಮ್ಮನೆ ಒಳ್ಳೆ ಟಿ ಆರ್ ಪಿ ಬರ್ತಾ ಇದೆ ಅಂತ ಹೇಳಿದ್ರು.
ತಮಾಷೆ ವಿಷಯನ ಹೋಗ್ಲಿ ಅದು. ಹಾ. ಹ್ಮ್ ಹ್ಮ್.
ಅಬ್ಬಾ, ಅದು ಐನೂರು ರೂಪಾಯಿ ಕೊಟ್ಟಿದ್ಕೋ, ನನ್ಗೆ ಶ್ರಮ ಪಟ್ಟಿದ್ಕೋ ಹೆಸರು ಬಂತಲ್ಲಪ್ಪ.
ಹ್ಮ್ ಹ್ಮ್.
ದುಡ್ಡು ಎಲ್ಲೋ ಕೊಡ್ತಾನೆ ದೇವರು ಯಾವಾಗೋ, ಹೆಸರು ಫಸ್ಟ್ ಮಾಡ್ಬೇಕು ಅಂದ್ಬಿಟ್ಟು ಹೆಸರು ಬಂತಲ್ಲಪ್ಪ.
ಇಂಪಾರ್ಟೆಂಟ್. Yes yes.
ಅದೇ ಟೈಮ್ಗೆ ಸರ್ ಒಬ್ಬ ಒಳ್ಳೆ ಕಲಾವಿದ, ಒಳ್ಳೆ ಆರ್ಟಿಸ್ಟ್ ಅಂತ ಅವ್ರ ಮೈಂಡಿಗೆ ಬಂದ್ಬಿಟ್ಟಿತ್ತು.
ಹ್ಮ್.
ಅದಾದ್ಮೇಲೆ ಚೆನ್ನೈಯಲ್ಲಿ, ಈಗ ತಮಿಳ್ನಾಡು ಎಲ್ಲ ಅವ್ರದ್ದೇ ಕಂಟ್ರೋಲ್ ಅಲ್ಲ, ಅಲ್ಲಿ ಸನ್ ಟಿವಿ ನೆಟ್ವರ್ಕ್ದೇ ನಮ್ದೆಲ್ಲ.
ಹ್ಮ್. ಹೌದೌದೌದು.
ನಡಂಗ ಬಾಸ್ ನಡಂಗ ಅಂತ ಒಂದು ಪ್ರೋಗ್ರಾಮ್ ಬರ್ತಾ ಇತ್ತು.
ಹ್ಮ್ ಹ್ಮ್.
ಅಂದ್ರೆ ಅದು ಕಾನ್ಸೆಪ್ಟ್ ಏನಂದ್ರೆ, ಒಂದು ಸಿನಿಮಾ ಡೈಲಾಗ್ನ ಹೇಳೋದು.
ಚೆನ್ನಾಗಿ. ಹಾ.
ಇವು ಉಪೇಂದ್ರ ಅವ್ರದ್ದು ಕಾಲ ಇಲ್ಲದ ಕಾಲ ಇಲ್ಲ ಕಾಂತ, ಆ ಡೈಲಾಗ್ ನೀವು ಹೇಳಬೇಕು.
ಹಾ. ಹಾ.
ನೀವು ಹೇಳೋವಾಗ ತಪ್ಪು ಹೇಳ್ತೀರಾ, ಬಾಡಿ ಲ್ಯಾಂಗ್ವೇಜ್ ಇರಲ್ಲ, ಸ್ವಲ್ಪ ರೇಗಿಸ್ಕೊಂಡು ತರಲೆ ಮಾಡ್ಕೊಂಡು ಪ್ರೋಗ್ರಾಮ್ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಕುರಿ ಪ್ರತಾಪ್ ಅವರು ಇದ್ರು.
ಎಸ್.
ಕುರಿ ಪ್ರತಾಪ್ ಅವರು ಒಂದು ಹಾಸ್ಯಕ್ಕೊಂದು ವಿಷಯ ಅಂದ್ಬಿಟ್ಟು ಮಾಡೋರು, ಸಖತ್ತಾಗಿ ಮಾಡೋರು ಪ್ರೋಗ್ರಾಮ್, ತುಂಬಾ ಚೆನ್ನಾಗಿ ಮಾಡೋರು.
ಹ್ಮ್ ಹ್ಮ್ ಹ್ಮ್.
ಕುರಿ ಪ್ರತಾಪ್ ಅವರು ಉದಯ ಕಾಮಿಡಿಲಿ ಇದ್ರು. ಆಮೇಲೆ ಅವ್ರು ಕೊಡಬೇಕು ಅಂತ ಡಿಸಿಷನ್ ಆಗಿತ್ತು ಅದು.
ಹ್ಮ್. ಕುರಿ ಪ್ರತಾಪ್ ಅವ್ರಿಗೆ.
ಅವ್ರಿಗೆ ಮಿಮಿಕ್ರಿ ಬರ್ತಾರಿಲ್ಲ, ಯಾರಿಗೆ ಬರ್ತಾರಿಲ್ಲ.
ಕುರಿ ಪ್ರತಾಪ್ ಅವ್ರಿಗೆ. ಹ್ಮ್.
ಅದು ಅಲ್ಲಿ ತಮಿಳ್ನಾಡಲ್ಲಿ ಡೈಲಾಗ್ ಮಿಮಿಕ್ರಿ ಮಾಡಿ ಅವ್ರ ಕೌಂಟರ್ಗಳು ಕೊಡಬೇಕು. ಹರೀಂದ್ರ ಸರ್ ಕರ್ಸಿದ್ರು.
ಹ್ಮ್.
ಕರ್ಸಾದ್ಮೇಲೆ ಏಯ್ ನೋಡ, ಚೆನ್ನೈ ಪ್ರೋಗ್ರಾಮ್ ಅದು, ನಡಂಗ ಬಾಸ್ ನಡಂಗ ಅಂತ ಪ್ರೋಗ್ರಾಮ್ ಅದು, ನೀನು ಯಾಕೋ ನೀನು ಮಾಡಲ್ಲ ಅನ್ಸುತ್ತೆ, ಬಿಡ ಬಿಡ ಹೋಲಿ ಬಿಡ ಸರ್. ಏನು ಸರ್ ನೀವು ಸರ್ ಇವಾಗ ಅನ್ನ ಸಾಂಬಾರು ತಿಂತಾ ಇದ್ದವನ್ಗೆ ಒಂದು ಪೀಸ್ ಕಬಾಬ್ ಹಾಕ್ತೀನಿ ಅಂದ್ರೆ ನಾ ಕಬಾಬ ಬಿಡಕ್ಕಾಗ್ತದ ಸರ್?
ಹ್ಮ್. ಬಿಡ್ತಾನ ಬಿಡ್ತೀನ. ಹಾ.
ಏನು ಸರ್ ಪ್ಲೀಸ್ ಹೇಳಿ ಪ್ಲಸ್ ನಾನು ಮಾಡ್ತೀನಿ ಸರ್, ಪ್ರಾಮಿಸ್ ಮಾಡ್ತೀನಿ ಸರ್.
ಹಾ. ಹಾ.
ಏ ಹೋಗ ನೀನು ಮಾಡಲ್ಲ ಹೋಗ.
ಹಾ.
ಅವ್ರೊಂದು ಸ್ವಲ್ಪ ಹಂಗೆ ಬಿಟ್ಟು ಬಿಟ್ಟು ಇದು ಹೊಡೆಯೋ ಥರ, ಏ ಮಾಡಲ್ಲ ಹೋಗ ನೀನು.
ಹಾ, ಹಾ. ಬೇಕು ಅಂತ. ಹಾ, ಹಾ, ಹಾ. ಹಾ.
ಏನು ಸರ್ ಪ್ರೋಗ್ರಾಮು? ನೋಡ ಈ ಥರ ಪ್ರೋಗ್ರಾಮು ಮಿಮಿಕ್ರಿ ಮಾಡಬೇಕು, ಡೈಲಾಗ್ ಹೇಳ್ಬೇಕು, ಅವ್ರಿಗೆ ಕೌಂಟ್ರುಗಳು ಕೊಟ್ಕೊಂಡು ತರಲೆ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್. ಹ್ಮ್.
ಏನೇನು ಏನಿಲ್ಲ ಕಣ, ನೀನು ಮಾಡಲ್ಲ ಬಿಡ, ಹೋಗ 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 ಸರ್.
ಹ್ಮ್. ಹ್ಮ್. <laughs> ಎಸ್.
ಆ ಥರ ಅವ್ರ ಕ್ಯಾರೆಕ್ಟ್ರು, ಮನಸ್ಸು ಮಗು ಥರ ಸರ್ ಅವ್ರದ್ದು, ತೌಸಂಡ್ ಪರ್ಸೆಂಟ್ ಮಗು ಥರ ಅವ್ರದ್ದು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಮಾಡ್ತಾನೆ ಅಂತ ಅವ್ರಿಗೆ ಗೊತ್ತು, ಆದ್ರೂ ಎಷ್ಟು ಆಟ ಆಡಿಸ್ಬಿಟ್ರು ಗೊತ್ತಾ?
ಎಸ್. ಹಾ.
ಹೋಗ ಹೋಗ, ತಲೆ ಕೆಡಿಸ್ಬಿಡು ಹೋಗ, ಏ ಕಳ್ಸ್ರ ಇವನ್ನ ಹೋಗ ಅಂತ ಅವರು.
ಹಾ.
ಸಾರ್ ಮಾಡ್ತೀನಿ ಸರ್, ನಮ್ಮ ತಾಯಣ್ಣಗೂ ಮಾಡ್ತೀನಿ ಸರ್, ಹೇಳಿ ಸರ್. ಹಾಂ ಆಯ್ತು,
ಹ್ಮ್.
ಏನೋ ಮಾಡ ಆಯ್ತು ಸಾರ್.
<laughs>
ಒಂದೆರಡು ದಿನ ಆಟ ಆಡಿಸ್ಬಿಟ್ರು ಸರ್ ಚೆನ್ನಾಗಿ.
ಹ್ಮ್, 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 ಹ್ಮ್.
ಏನಕ್ಕಂದ್ರೆ ಚೆನ್ನಾಗಿ ಮಾಡ್ಲಿ
ಇವ್ನಲ್ಲಿರೋ ಹಸುವು ಎಷ್ಟಿದೆ ಅನ್ನೋದು ಗೊತ್ತಾಗ್ಬೇಕಲ್ಲ ಸರ್.
ಚೆನ್ನಾಗಿ ಮಾಡ್ಲಿ ಸಾರ್.
ಹ್ಮ್.
ಅಲ್ಲಿ ಪ್ರೋಗ್ರಾಮ್ ಇಲ್ಲಿ ಮಾಡ್ತೀವಂದ್ರೆ, ಡಬ್ ಮಾಡ್ತೀವಂದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಮಾಡ್ಬೇಕು, ಇವ್ರಿಗೂ ಹೆಸರು ಇರಬೇಕಲ್ಲ, ಚೆನ್ನಾಗಿ ಬರ್ಬೇಕಲ್ಲ ಪ್ರೋಗ್ರಾಮು ಅಂತ ಆಟ ಆಡಿಸಿ ಕೊಟ್ಟರು ಸರ್.
ಹ್ಮ್. ಹೌದು. ಹೌದೌದೌದೌದು. ಹ್ಮ್.
ಆಕ್ಟಿಂಗ್ ಬಾಸ್ ಆಕ್ಟಿಂಗ್ ಅಂತ
ಹ್ಮ್.
ಟ್ವಿಸ್ಟಲ್ಲಿ ನಾನು ಈ ತರಲೆ ತಿಮ್ಮನ್ ಜೊತೆ ಅದು
ಓಕೆ. ಎರಡೆರಡು.
ಎಲ್ಲ ಹೊರಗಡೆ ಹೋಗೋದು, ಪಬ್ಲಿಕ್ ಹೋಗೋದು, ಡೈಲಾಗ್ ಹೇಳ್ಸೋದು, ಕೌಂಟ್ರ್ ಕೊಡೋದು, ತರಲೆ ಮಾಡೋದು.
ಹ್ಮ್.
ನಾನು ಮೊದಲೇ ತರಲೆ ನನ್ನ ಮಗ, ನಾನು ಫುಲ್ಲು ಕಾಮಿಡಿ ಬೇಸಿಕಲ್ಲೇ ಇತ್ತು ನನ್ನ ಬ್ಲಡ್ಡಲ್ಲಿ.
ಹ್ಮ್. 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 ಹ್ಮ್, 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 ಹ್ಮ್.
ಮಾಡಿದೆ ಸಾರ್. ಸರ್ ಫಸ್ಟು ಕುರುಬ್ರಳ್ಳಿ ಸರ್ಕಲಲ್ಲಿ ಅಣ್ಣವ್ರ ಸ್ಟ್ಯಾಚು ಇದೆ ಗೊತ್ತಾ?
ಅಲ್ಲೇ ಇಟ್ಟು. ಹಾ. ಗೊತ್ತು, ಗೊತ್ತು, ಗೊತ್ತು.
ಅಣ್ಣವ್ರ ಸ್ಟ್ಯಾಚು ಹತ್ರನೇ ಫಸ್ಟ್ ಡೇ ಶೂಟಿಂಗು.
ಹಾ. ಹಗ್ಗ. ಹಾ.
ಅದೇ ಟೈಮಿಗೆ ನನ್ನ ಜೀವನದಲ್ಲಿ ಗುರುಗಳು ಅನ್ನೋರು ಮಾಸ್ಟರ್ಗಳಿದ್ರು, ಮತ್ತೊಂದಿರು ದಯಾನಂದ್ ಸಾರು, ಅವ್ರು ರೋಡ್ ಕಲ್ತಿದ್ದು ಗುರುಗಳು ಅಂತ ನಾನು ಹೇಳ್ಕೊಂಡ್ ಬಂದೆ.
ಹ್ಮ್. ಹ್ಮ್, ಹ್ಮ್.
ಒರಿಜಿನಲ್ ಗುರು ಇವಾಗ ಬಂದ್ರು ಸರ್ ಅಲ್ಲಿ ಪ್ರೋಗ್ರಾಮ್ ಡೈರೆಕ್ಟರ್ ಮಂಜು ಅಂದ್ಬಿಟ್ಟು, ಕೆ ಎಂ ದೊಡ್ಡಿ, ಆ ಮಂಡ್ಯ ಅವರು, ಮದ್ದೂರ್ ಹತ್ರ.
ಹಾ. ಹಾ. ಓಕೆ.
ಅವರು ಪ್ರೋಗ್ರಾಮ್ ಡೈರೆಕ್ಟರ್ಗೆ ಅಪ್ಲಿಕೇಶನ್ ಹಾಕಿ ಅವರು ಬಂದಿದ್ರು ಇಂಟರ್ವ್ಯೂಗೆ.
ಹ್ಮ್, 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 ಹ್ಮ್.
ಅದೇ ಹರೀಂದ್ರ ಸರ್ ಹತ್ರ ಡಿಸ್ಕಸ್ ಮಾಡ್ಬೇಕಾದ್ರೆ ಅದೇ ಟೈಮಲ್ಲಿ ಅವರು ಇದ್ರು, ಅವರು ಕೆಲಸ ಕೊಟ್ಟರು ಹರೀಂದ್ರ ಸರ್.
ಓಕೆ.
ಇವರೇ ನೋಡಪ್ಪ ಡೈರೆಕ್ಟ್ರು, ಈ ನನ್ನ ಮಗನ ಬೆಂಡೆತ್ತು ಸರಿಯಾಗಿ ಮಾಡಿಸಿ ಅವ್ನ ಕೈಲಿ ಅಂತ ಹೇಳು.
ಹ್ಮ್.
ತಂದೆ ಹೆಂಗ್ ಬೈತಾರೋ ಹಂಗೆ ತಂದೆ ಸಮಾನ ಅವರು.
ಹ್ಮ್, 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 ಹ್ಮ್.
ಅದೇ ಟೈಮ್ಗೆ ಆ ಗುರುಗಳು ನನಗೆ ಮಂಜು ಸಾರು, ಮಂಜು ಸಾರ್ ನಿಮ್ಮ ನಿಮ್ಮ ಕುಟುಂಬಕ್ಕೆ ದಯವಿಟ್ಟು ಎಲ್ಲ ದೇವ್ರು ಒಳ್ಳೇದು ಮಾಡಲಿ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಮನಸ್ಸಲ್ಲಿ ಇಟ್ಕೊಂಬೇಡಿ, ಗುರು ಶಿಷ್ಯ ಅಂದಮೇಲೆ ಸಣ್ಣ ಪುಟ್ಟ ಇರ್ತದೆ, ಹಾಂ ನಾನು ಯಾವುದೇ ಮನಸ್ಪೂರ್ವಕವಾಗಿ ತಪ್ಪು ಮಾಡಿಲ್ಲ, ನೀವು ಆರೋಗ್ಯ ಭಾಗ್ಯ ನಿಮ್ಮ ಕುಟುಂಬಕ್ಕೆ ಎಲ್ಲ ಕೊಟ್ಟು ಕಾಪಾಡಲಿ ಸರ್.
ಓಕೆ.
ಸರ್ ನಿಮ್ಗೆ ದೇವ್ರು ಸದಾ ಒಳ್ಳೇದು ಮಾಡಲಿ ಸರ್, ನಾನು ಉಸಿರಲ್ಲಿ ನನ್ನ ಆಯುಷಲ್ಲಿ ನಿಮಗೂ ಪಾಲ್ಕೊಳ್ಳಿ ಸರ್. ನಮಸ್ಕಾರ ಸರ್.
ಹ್ಮ್.
ಡೈರೆಕ್ಟರ್ ಬಂದರು, ಅವ್ರದ್ದು ವಾಸ್ ಫಸ್ಟ್ ಪ್ರೋಗ್ರಾಮು, ನಂದು ಚಾಲೆಂಜ್ ಕಾನ್ಸೆಪ್ಟು.
ಹ್ಮ್.
ಆ ಪ್ರೋಗ್ರಾಮ್ ಹೆಂಗ್ ಇಟ್ಟಾಯ್ತು ಅಂದರೆ ಸರ್, ನೀವೆಲ್ಲ ನೋಡಿರ್ತೀರಾ, ಕಾಲೇಜ್ಗಳ ಹತ್ರ ಹೋಗೋದು, ಪಬ್ಲಿಕ್ ಹೋಗೋದು, ತರಕಾರಿ ಅಂಗಡಿ ಹತ್ರ ಹೋಗೋದು, ಆಟೋ ಡ್ರೈವರ್ ಹತ್ರ ಹೋಗೋದು, ಬಾರ್ಗಳ ಹತ್ರ ಹೋಗೋದು, ಹಾಸ್ಪಿಟಲ್ ಹತ್ರ ಹೋಗೋದು, ಎಲ್ಲ ಜನಗಳ ಹತ್ರ ಹೋಗಿ ಒಂದೊಂದು ಡೈಲಾಗು ಫಸ್ಟ್ ಅಣ್ಣವ್ರ ಸ್ಟ್ಯಾಚು ಹತ್ರ.
ಹೌದೌದೌದೌದೌದು. ಹ್ಮ್, ಹ್ಮ್. ಎಸ್. ಹ್ಮ್. ಹ್ಮ್.
ಅಣ್ಣವ್ರ ಸ್ಟ್ಯಾಚು ಹತ್ರ.
ಕುಡುಬ್ರಳ್ಳಿ.
ಹಾ, ಮಯೂರದೊಂದು ಡೈಲಾಗು, ಆಮೇಲೆ ಬಬ್ರುವನ ಡೈಲಾಗು, ಪೌರಾಣಿಕ ಭಕ್ತ ಪ್ರಹ್ಲಾದ, ಆ ಡೈಲಾಗ್ಗಳನ್ನೆಲ್ಲ.
ಹಾ. ಓಕೆ. ಹ್ಮ್, ಹ್ಮ್, ಹ್ಮ್.
ಇದು ಭಕ್ತ ಪ್ರಹ್ಲಾದ, ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ವಿಧಾತನಿಂದ ವಿಧಿಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಪರಾಕ್ರಮಶಾಲಿ.
ಹ್ಮ್.
ಆ ಹೇಳಿ ಸರ್ ಡೈಲಾಗು. ಆ ಅವರೆಲ್ಲ ತಬ್ಬಿ ಬಾಬಿಡೋರು, ಕೌಂಟರ್ ಡೈಲಾಗು ಸರ್.
ಹ್ಮ್.
ಅದೊಂದು ಎರಡು ಎರಡೂವರೆ ವರ್ಷ ಪ್ರೋಗ್ರಾಮ್ ಮಾಡಿದ್ವಿ, ಎರಡು ಎರಡೂವರೆ ವರ್ಷ ಪ್ರೋಗ್ರಾಮ್ ಮಾಡಿದ್ವಿ.
ಹೌದು. ಹ್ಮ್.
ಆ ಪ್ರೋಗ್ರಾಮ್ ಎಲ್ಲೆಲ್ಲಿ ಹಾಕ್ತಾ ಇದ್ರಂದ್ರೆ ಉದಯ ಕಾಮಿಡಿನಲ್ಲಿ ಬರ್ತಾ ಇತ್ತು. ಮೇನ್ ನಮ್ಮ ಚಾನಲ್ ಉದಯ ಟಿವಿನಲ್ಲಿ ಹಾಕಕ್ ಸ್ಟಾರ್ಟ್ ಮಾಡಿದ್ರು, ಉದಯ ನ್ಯೂಸ್ ಅಲ್ಲಿ ಹಾಕಕ್ ಸ್ಟಾರ್ಟ್ ಮಾಡಿದ್ರು, ರಿಪೀಟ್ ಹಾಕಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಹ್ಮ್. Yes, yes.
Repeat sir, ಮೂರ್ ಚಾನಲ್ ತಿರ್ಗಾ ರಿಪೀಟು.
ಹೌದು. ಅಬ್ಬೋ!
ಯಾವಾಗ ಹಾಕಿದ್ರು ಟಿ ಆರ್ ಪಿನೇ ಅದು ಸರ್. ನೀವು ಯಾವಾಗ ರಿಪೀಟ್ ಹಾಕ್ತಿರೋ ಅದು ಟಿ ಆರ್ ಪಿನೇ, ಒರಿಜಿನಲ್ ಟೈಮಲ್ಲಿ ಹಾಕಿದ್ರು ಅದು ಟಿ ಆರ್ ಪಿನೇ.
ಟಿ ಆರ್ ಪಿನೇ. ಟಿ ಆರ್ ಪಿನೇ. ಯಾ ಯಾ.
ಒಂದು ಪ್ರೋಗ್ರಾಮ್ ಮೂರ್ ಚಾನಲ್ ನನಗೆ ಲಕ್ ಸ್ಟಾರ್ಟ್ ಆಯ್ತು ಸರ್.
ಹಾ, ಹಾ, ಹಾ.
ಎಲ್ಲಿ ನೋಡಿದ್ರು ಆಕ್ಟಿಂಗ್ ಬಾಸ್ ಆಕ್ಟಿಂಗು, ತರಲೆ Thimma acting full popular sir, full popular ಆಗ್ಬಿಟ್ಟೆ.
ತರ್ಲೆ. ಹ್ಮ್. ಓಕೆ.
ಏನು ಕಷ್ಟ ಅನುಭವಿಸ್ದೆ ನಾನು, ಒಂದು ಹತ್ತು ವರ್ಷ ಏನು ಕಷ್ಟಪಟ್ಟೆ ಈ ಎರಡು ಪ್ರೋಗ್ರಾಮ್ ಇಂದ ಸರ್, ನನ್ನ ಲೈಫೇ ಒಂಥರ ಸ್ಟಾರ್ಟಿಂಗಲ್ಲಿ ತುಂಬಾನೇ ಖುಷಿ ಆಗೋಯ್ತು ಸರ್.
ಹಾ. ಹ್ಮ್. ಹ್ಮ್. ಆಯ್ತು. ಓಕೆ.
ಆ ಖುಷಿ, ಆ ಆನಂದ, ಊರವರು, ಮನೆಯವರು, ಏರಿಯಾದವರು, ಹೊರಗಡೆ ಫ್ಯಾನ್ಸು ಗೀನ್ಸು, ಹೀರೋ ಹೀರೋ ಲೆವೆಲ್ ಕಾಣಕ್ ಸ್ಟಾರ್ಟ್ ಮಾಡಿದ್ರು.
ಹಾ. ಹೌದು. ಅಲ್ಲ, ಅವಾಗಿನ ಸಿಚುವೇಶನು ಹಂಗೆ ಇದ್ದಿದ್ ಬಿಡಿ. ಏನ್ ತಮಾಷೆನಾ?
ಸೂಪರ್ ಸರ್.
ನಾನೇ ಫಸ್ಟೇ ಹೇಳ್ದೆ, ನಮ್ಮ ಚೈಲ್ಡ್‌ಹುಡ್ ಹೀ ಹೀರೋ ನೀವು ಅಂತ ಅಂದ್ಬಿಟ್ಟು. ಹಾ, ತಮಾಷೆನಾ ಅದು?
<laughs> ಹಾಗಲ್ಲ, ಅಷ್ಟು ಕಷ್ಟಪಟ್ಟ ಸ್ಟ್ರಗಲ್ ಪಟ್ಟಾಗ ಆ ಪ್ರೋಗ್ರಾಮ್ಗಳು ಹಿಟ್ ಆಯ್ತಲ್ಲ, ಅದು ನನಗೆ ಪ್ರತಿಫಲವಾಗಿ ಕಾಣಿಸ್ತು.
ಹ್ಮ್. ಎಸ್. ಹೌದು. ಅಬ್ಸಲ್ಯೂಟ್ಲಿ.
ಉದಯ್ ಟಿವಿಲಿ ನಮ್ಮ ಶ್ರೀಕಂಠಣ್ಣ ಅಂತವ್ರೆ, ಸೀನಿಯರ್ ಅವರು ಶ್ರೀಕಂಠಣ್ಣರು, ಅದೇ ಗುಂಡ ಬರ್ತಾರಲ್ಲ.
ಹ್ಮ್. ಹಾ. ಗೊತ್ತೇಳಿ. ಗೊತ್ತು.
ಸೊ ಅಪ್ಪ ಏನೋ ನೀನು ಎಲ್ಲಿ ನೋಡಿದ್ರು ಯಾವ ಚಾನಲ್ ಹಾಕಿದ್ರೆ ಎಲ್ಲಾದ್ರಲ್ಲೂ ನೀನೇ ಕಾಣಿಸ್ತೀಯಲ್ಲೋ, ಉದಯ್ ಟಿವಿಲೂ ನೀನೇ ಬರ್ತೀಯ, ಉದಯ್ ನ್ಯೂಸಲ್ಲೂ ನೀನೇ ಬರ್ತೀಯ, ಉದಯ ಕಾಮಿಡಿಲೂ ನೀನೇ ಬರ್ತೀಯ.
ಹಾ. ನೀನೇ ಕಾಣ್ ಹ್ಮ್. ಹಾ.
ಆ ಯಾ ನೀನು ಉದಯ್ ಟಿವಿ ಋಣ ಹೋದ್ ಜನ್ಮದಲ್ಲಿ ಏನೋ ತಿನ್ಬಿಟ್ಟವ್ರೇನೋ, ಈ ಜನ್ಮದಲ್ಲಿ ತೀರಿಸ್ತವ್ರ ನಿಂಗೆ ಅನ್ನೋ ತರ ಆಗೋಯ್ತು.
ಯಾರಿಗೆ? ಹೌದು. ತೀರಿಸ್ತವ್ರೆ.
ಆಮೇಲೆ ಅದಾದ್ಮೇಲೆ ಸರ್ ಸರ್ ನೀವು ಈಗ ಒಂದು ಸತ್ಯ ಹೇಳ, ಇಡೀ ಇಂಡಿಯಾದಲ್ಲೇ ಇಡೀ ಇಂಡಿಯಾದಲ್ಲೇ ಇದು ನಾನೇನು ದುರಾಂಕಾರವಾಗಿ ಅಂತ ಹೇಳ್ತಾ ಇಲ್ಲ, ಹೆಮ್ಮೆಯಿಂದ ಖುಷಿಯಿಂದ ಹೇಳ್ತೀನಿ, ಇಷ್ಟು ವರ್ಷದಲ್ಲಿ ಮಾಡಿರೋ shows Tarale Thimma, acting boss acting, mister duplicate, Dasan Dosa, ಈ ಥರ ಒಂದೊಂದು ಒಂದೊಂದು ಪ್ರೋಗ್ರಾಮ್ಗಳು ಇಷ್ಟು ವರ್ಷ ಒಂದು ಚಾನಲಲ್ಲಿ ನಿರೂಪಣಾ ಕೆಲಸ ಮಾಡ್ತಾ ಈ ಇಂಡಿಯಾದಲ್ಲಿ ಯಾರೂ ಇಲ್ಲ sir.
ಹ್ಮ್. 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 ಅಲ್ಲ, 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 ಅಲ್ಲ. ಹೆಮ್ಮೆ ಇರುತ್ತೆ. ಹೌದು. Hundred percent ವೀಕ್ಷಕರೇ, ಸತತವಾಗಿ ಹದಿನೆಂಟು ಹತ್ತೊಂಬತ್ತು ವರ್ಷಗಳಿಂದ ಅಂದ್ರೆ ಏನ್ ಸಾಧಾರಣನ ಸರ್ ಅದು?
Sir record sir, record sir ಇದು.
ಅದೇ ಸಾಧಾರಣ ಅಲ್ವೇ ಅಲ್ಲ.
ಅಂದ್ರೆ ಯಾರು ರೆಕಾರ್ಡ್ ಕೊಟ್ಟಿಲ್ಲ, ಅವಾರ್ಡ್ ಕೊಟ್ಟಿಲ್ಲ.
ಹೌದು.
ಅಲ್ಲ, ಅವಾರ್ಡ್ ಅಂದ್ರೆ ಹೇಳ್ತೀನಿ, ಒಂದು ಅವಾರ್ಡ್ ಸಿಕ್ಕಿದೆ.
ಹೌದೌದು. ಹ್ಮ್.
ಇಡೀ ಭಾರತದಲ್ಲೇ ಇಷ್ಟು ಶೋಸ್ಗಳು, ಒಂದು ಮ್ಯಾಕ್ಸಿಮಮ್ ಅಂದ್ರೆ ಸರ್ ಒಂದು ಮೂವತ್ತರಿಂದ ಮೂವತ್ತೈದು ಶೋಸ್, ಒಂದೊಂದು ಶೋಸ್ ಒಂದೊಂದು ವರ್ಷ ಆರಾರು ತಿಂಗಳು ಈ ತರ ನಡ್ಕೊಂಡ್ ಬಂದಿರೋದು, ಇಷ್ಟು ವರ್ಷ ಇರೋದು.
ಹ್ಮ್. ಹ್ಮ್.
ಅಲ್ಲ, ನಾನು ಖುಷಿ ಆಗ್ತಿದೆ ಇವತ್ತು.
ಹೆಮ್ಮೆಯಿಂದ ಹೇಳ್ಕೋಬೇಕು ಸರ್ ಅದು.
ಎಷ್ಟು ಕಷ್ಟ ಕಷ್ಟ, ನೆಮ್ಮದಿ ಇಲ್ಲ, ಹಣ ಇಲ್ಲ, ಕೆಲಸ ಇಲ್ಲ, ಉಗಿಸ್ಕೊಂಡು ಮರ್ಯಾದೆ ಕಳ್ಕೊಂಡು ಅವಮಾನಗಳು ಪಡಿಸ್ಕೊಂಡು ಏನ್ ಕಷ್ಟಪಟ್ಟೆ, ಈ ತರ ಒಂದು ಒಂದು ಸಾಧನೆ ಅಂತ ಹೇಳ್ಬೋದು.
ಹೌದು. ಹ್ಮ್. ಓಕೆ.
ಅದಾದ್ಮೇಲೆ ಸೆಂಟ್ರಲ್ಲಿ ನಮ್ಮ ಇನ್ನೊಬ್ರು ಎಲ್ಲ ಗಾಡ್ ಫಾದರ್ಗಳೇ ಬರೋದು ನನಗೆ.
ಹ್ಮ್.
ನಾನು ಸ್ಟ್ರಗಲ್ಗೆ ಭಗವಂತ ತಗೋ ಒಬ್ಬೊಬ್ರನ್ನೇ ಕೊಡ್ತೀನಿ ಒಬ್ಬೊಬ್ರನ್ನೇ ಕೊಡ್ತೀನಿ ತಗೋ ಅಂದ್ಬಿಟ್ಟು ಇವ್ರನ್ನ ನಮ್ಮ ಹರೀಂದ್ರ ಸರ್ನ ಸೀರಿಯಲ್ ಇನ್ಚಾರ್ಜ್ಗೆ ಅಂತ ಹಾಕಿದ್ರು.
ಹ್ಮ್. ಹಾ, ಹಾ. ಹ್ಮ್.
ಆ ಟೈಮಲ್ಲಿ ಹೊಸದಾಗಿ ಭುವನ್ ಶಾಸ್ತ್ರಿ ಅಂತ ಬಂದರು.
ಹ್ಮ್. ಓಕೆ.
ಅವ್ರನ್ನ ನಾನು ಪ್ರೀತಿಯಿಂದ ಮಿಲ್ಕಿ ಬಾಸ್ ಅಂತೀನಿ.
ಎಸ್.
ಅವರು ಉದಯ ಕಾಮಿಡಿ ಹೆಡ್ಡು, ಹಾಗೆ ಉದಯ ಮೂವೀಸು ಹೆಡ್ಡು, ಈ ಥರ ಇವತ್ತಿಗೂ ಇದ್ದಾರೆ.
ಹ್ಮ್. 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 ಈಗ ಅಟ್ ಪ್ರೆಸೆಂಟ್ಗುನು.
ಆಮೇಲೆ ಶೋಸ್ಗಳು ಸ್ಟಾರ್ಟ್ ಆಗ್ತಾ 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 ಪಾಪ್ಯುಲರ್ ಆಗ್ತಾ ಬಂತು.
<clears throat> ಹ್ಮ್.
ಆಮೇಲೆ Sun T V network best anchor award
ಹ್ಮ್. Okay. ಹಾ.
ಬೆಳ್ಳಿನಲ್ಲಿ ಕೊಟ್ಟು, ಅಲ್ಲಿ ಓನರ್ ನಮ್ಮ Stalin sir, Stalin sir ಅವರೆಲ್ಲ ಅಲ್ಲಿದ್ದಾರೆ, ಫಂಕ್ಷನ್ ಮಾಡಿದ್ರಲ್ಲಿ ಚೆನ್ನೈಯಲ್ಲಿ.
ಹಾ. okay. ಹಾ, ಹಾ. ಹ್ಮ್.
ದಯಾನಿಧಿ ಮಾರನ್ ಸಾರು, ನಮ್ಮ ಕಾವೇರಿ ಮೇಡಮ್ ಅವರು, ಅವರೆಲ್ಲ ಕೂತಿದ್ರಲ್ಲಿ.
ಸಡನ್. ಓಕೆ. ಹ್ಮ್, ಹ್ಮ್, ಹ್ಮ್.
Udaya comedy best anchor award ಅಂತ ಹೇಳಿ ದೊಡ್ಡ ಸ್ಕ್ರೀನಲ್ಲಿ ನನ್ನ ಫೋಟೋ ಹೋಯ್ತಲ್ಲಿ.
ಹ್ಮ್.
ಅವರೆಲ್ಲರೂ ಯಾರು ಇದ್ದಂತ ತಿರುಗಿ ನೋಡಿದ್ರು.
Wow!
ನಮ್ಮ ಮಿಲ್ಕಿ ಬಾಸು, ನಮ್ಮ Manju sir, program director senior,
This is a achievement. This is a achievement.
Sun T V network sir ಬೆಸ್ಟ್ ಆಂಕರ್ ಅವಾರ್ಡ್ ಅಂತ ನನಗೊಂದು ಅವಾರ್ಡ್ ಕೊಟ್ಟು ಒಂದು ತಿಂಗಳು ಬೋನಸ್ ಸ್ಯಾಲ್ರಿ ಕೊಟ್ಟರು.
ಅದೇನೆ. ಹ್ಮ್. ಹೌದು.
ನಾನು ಆ ಬೆಳ್ಳಿದ್ ಕೊಟ್ಟರು, ನನಗೆ ಹಣ ಕೊಟ್ಟರು ಅಂತಲ್ಲ, ಒಬ್ಬ ಮನುಷ್ಯ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಇದಕ್ಕೆ ಅಲ್ದಿದ್ದೀನಿ, ಕೂಲಿ ನಾಲಿ ಕೆಲಸ ಮಾಡ್ಕೊಂಡು ಈ ಅವಕಾಶಕ್ಕೋಸ್ಕರ ಅಲ್ದಿದ್ದೀನಿ.
ಗಾರೆ ಕೆಲಸ ಮಾಡ್ಕೊಂಡು.
ಮನೆಯವ್ರಿಗೆ ತೊಂದರೆ ಕೊಟ್ಟು ಅವ್ರ ಕೆಲ್ಸಕ್ಕೆ ಸೇರದೆ ಅವ್ರಿಗೆ ಸ್ವಲ್ಪ ಸ್ಟ್ರಗಲ್ ಕೊಟ್ಟಿಲ್ಲ, ಇದ್ರಲ್ಲಿ ಏನೋ ಸಾಧಿಸ್ತೀನಿ ಅಂತ ಕೆಲಸನೂ ಸಿಕ್ಕಿಲ್ಲ, ಓಡಾಟ ಮಾಡಿ ಇದನ್ನೇ ಓಡಾಟ ಮಾಡ್ಕೊಂಡು ಮನೆಗೂ ತೊಂದರೆ ಕೊಟ್ಟಿದ್ದೀನಿ. ಇಷ್ಟು ಶ್ರಮ ಪಟ್ಟು ಇವತ್ತೊಂದು ಅವಾರ್ಡ್ ಬಂತು ಅಂದಾಗ ಅಂದ್ರೆ ಮನುಷ್ಯನಿಗೆ ತೃಪ್ತಿ ಯಾವತ್ತೂ ಸಿಗಲ್ಲ, ಮತ್ತೆ ಯಾವತ್ತೂ ಫುಲ್ಫಿಲ್ ಆಗಲ್ಲ.
ಹೌದು. ಹೌದು.
ಅದು ಬಂತಲ್ಲ ಸರ್, ಮನಸ್ಸಿಗೆ ಪರವಾಗಿಲ್ಲಪ್ಪ, ನಾನು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ತು, ಈ ಜನ್ಮದಲ್ಲಿ ನನಗೆ ಒಂದು ತೃಪ್ತಿ ಸಿಕ್ತು ಅನ್ನೋದು. ಆ ತೃಪ್ತಿ ಒಂದು ಐಡೆಂಟಿಫಿಕೇಶನ್ ಮಾಡಿ ಆ ಅವಾರ್ಡ್ ಕೊಟ್ರಲ್ಲ, ಅದು ನಮಗೆ ಚಿರಋಣಿ ಸರ್.
ಎಸ್. ಹಾ. ಹ್ಮ್. ಹಾ, ಓಕೆ. ಎಸ್. ಅಂದ್ರೆ ಇಲ್ಲಿ ಏನು ಉದಯ ಕಾಮಿಡಿಲಿ ಯಾರು ಬೇಡ ಅಂತ ಇದ್ರು ಅವ್ರ ಕತೆ ಏನಾಯ್ತು ಸರ್?
ಇಲ್ಲ ಇಲ್ಲ ಇಲ್ಲ, ಅದೇನಾಯ್ತಂದ್ರೆ ಹಂಗ ಹೇಳ್ತಾ ಇದ್ರಲ್ಲ, ಆಮೇಲೆ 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 ಅವರು ಆಮೇಲೆ ಆಮೇಲೆ ಅವರು ಸುಮ್ಮನೆ ಆಗ್ಬಿಟ್ರು.
ಏಯ್ ನಿನ್ನ ಶೋ ಇಂದ ತೆಗೆದಾಕ್ಬಿಡ್ತೀನಿ. ಹಾ. ಹ್ಮ್.
ಅವು ಎಪ್ಪ ತೆಗಿಬೇಕು ಅಂತಲ್ಲ, ಒಬ್ರನ್ನ ಹಾಳು ಮಾಡ್ಬೇಕು ಅಂತಲ್ಲ, ಒಬ್ರು ಕೆಟ್ಟದ್ ಬಯಸ್ಬೇಕಂತ ಯಪ್ಪನಿಗಿರ್ಲಿಲ್ಲ.
ಗೊತ್ತಾಗ್ತಾ ಹೋಯ್ತು. ಹ್ಮ್. ಹ್ಮ್.
ಆ ಯಪ್ಪನ್ ಕ್ಯಾರೆಕ್ಟರ್ ಸುಮ್ನೆ ಸುಮ್ನೆ ಈಗ ಪವರ್ ಇದ್ಮೇಲೆ ಏನ್ ಮಾಡ್ತೀವಿ ನಾವು, ಆ ಬಿಲ್ಡಪ್ ನಮ್ಮನ್ನ ಅವ್ರ ಅಂಡ್ರಲ್ಲಿ ಇಟ್ಕೊಬೇಕು, ಅವ್ರು ಹೇಳ್ದಂಗೆ ಕೇಳ್ಬೇಕು, ಕೇಳ್ತೀವಿ, ಸುಮ್ಮನೆ ಅವ್ರು ನೋಡ್ರೆ ಭಯ ಪಡ್ಬೇಕು.
ಹ್ಮ್, ಹ್ಮ್, ಹ್ಮ್. ಬಿ ಬಿಲ್ಡಪ್ಪು ಆ ಒಂದು ಬಿಲ್ಡಪ್. ಹಾ. ಓಕೆ, ಓಕೆ, ಓಕೆ. ಹಾ, ಹಾ. ಹಾ. ಹ್ಮ್.
ಈ ತರ ಸ್ವಲ್ಪ ಕಾಟ ಕೊಡ್ತಾ ಇದ್ರು.
ಹ್ಮ್.
ಬಟ್ ತೆಗಿಬೇಕು ಅಂದ್ರೆ ಒಂದ್ ಸೆಕೆಂಡ್ ಅಲ್ಲಿ ತೆಗೆದ್ ಬಿಸಾಕೋ ಪವರ್ ಅವ್ರಿಗೂ ಇತ್ತು.
ಅವ್ರಿಗೂ ಇತ್ತು.
ತೆಗಿಯಕ್ಕೂ ನೋಡಿದ್ರು, ಸೀರಿಯಸ್ ಆಗಿ ಆಗ್ಲಿಲ್ಲ.
ಹ್ಮ್.
ದೇವ್ರಿದ್ದ ಒಬ್ಬ ಮೇಲೆ. ಆಮೇಲೆ ಆಮೇಲೆ ಅವರು ನನಗೆ ಸಪೋರ್ಟ್ ಆಗಿ, ಬಿಡ ಆಯ್ತು ಮಾಡ್ತೇವಾಗ, ಇರ್ಲಿ ಬಿಡ, ನಮ್ಮ ಹುಡುಗ ಬಿಡ, ನಮ್ಮ ಹುಡುಗನ ನಮ್ಮ ಅಂಥವ್ರ ಮನಸ್ಸು ನನ್ನ ಕೆಲಸದಿಂದ ಗೆಲ್ಸಿದ್ದೀನಿ.
ಹ್ಮ್. ಹ್ಮ್, ಹ್ಮ್. ನಮ್ಮವ್ರು. ಜಾಗ ಜ ಜಾಗ ಸಿಕ್ಕಿದೆಯಲ್ಲ ಅಂಥವ್ರ ಮನ್ಸಲ್ಲಿ.
ನನ್ನ ತೆಗಿಬೇಕು ಅಂದಾಗ್ಲೂ ಅವ್ರ ಮನಸ್ಸಲ್ಲಿ ಬಿಡ ನಮ್ಮ ಹುಡುಗನೇನೋ ಅನ್ನೋ ಬಂತು ಅಂದ್ರೆ ನನ್ನ ಕೆಲಸದಿಂದ ತೋರಿಸಿದ್ದೀನಿ, ನನ್ನ ಕೆಲಸದಿಂದ ತೋರಿಸಿದ್ದೀನಿ.
ಗೆದ್ದಂಗೆ ಅದು.
ಆಮೇಲೆ ನೋಡಿ ಸರ್, ನಾನು ಸತ್ಯ ಹೇಳ್ತೀನಿ, ನಂಬ್ತಿರೋ ಬಿಡ್ತಿರೋ, ಇಷ್ಟು ವರ್ಷ ಇದ್ದೀರ ಅಂದ್ರೆ ಜನಗಳು ಮತ್ತೆ ಕೆಲವ್ರು ಏನ್ ಅನ್ಕೊಂತಾರೆ, ಒಂದು ಮೀಡಿಯಾದ ಫೀಲ್ಡಲ್ಲಿ ಇದ್ದಾಗ ಓ ಏನೋ ಬೇರೆ ತರ ಕೆಲಸ ಮಾಡಿರ್ತಾರೆ, ಇಲ್ಲ ಏನೋ ಒಂದು ಹುಡುಗಿದನ್ನ ಕಾಂಟ್ಯಾಕ್ಟ್ ಮಾಡ್ಸಿರ್ತಾನೆ, ಇಲ್ಲ ಇನ್ನೊಂದೇನೋ ಬೇರೆ ತರ ಎಣ್ಣೆ ಗಿಣ್ಣೆ ಓಡಿಸ್ಕೊಂಡು ಪಾರ್ಟಿ ಮಾಡಿಸ್ಕೊಂಡು ಮಜಾ ಮಾಡಿಸಿರ್ತಾನೆ ಅಂತ ಅನ್ಕೊಳ್ಬೋದು.
ಹಾ, ಹಾ, ಹಾ. ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ನನ್ನ ಕಲೆ ಮೇಲೆ ಅಣಗುನು, ನನ್ನ ಕಲೆ ಮೇಲೆ ಅಣಗುನು ಒಂದು ತಲೆ ಹಿಡ್ದಿಲ್ಲ, ಒಬ್ರಿಗೆ ನಾನು ಕೈ ಕಾಲು ಹಿಡ್ದಿಲ್ಲ, ಒಬ್ರಿಗೆ ಮ ಪಾರ್ಟಿ ಗೀಟೆ ಅಂತ ಕೊಡ್ಸ್ಕೊಂಡು ಬುಟ್ಟಿಗೆ ಹಾಕೊಂಡಿಲ್ಲ.
ಹ್ಮ್. ಹ್ಮ್.
ನನ್ನ ಕಲೆಯಿಂದ ಇವತ್ತಿರ್ದಿನೇ ಹೊರತು ಕೆಲಸ ಆಯ್ತು, ಮನೆ ಆಯ್ತು, ಒಳ್ಳೆ ಹುಡುಗ, ಒಳ್ಳೆತನ, ನನ್ನ ಟ್ಯಾಲೆಂಟ್ ನಿರೂಪಿಸಿದ್ದೇನೆ ಹೊರತು ಬೇರೆ ಯಾವುದು ನನ್ನ ಕಲೆ ಮೇಲೆ ಅಣಗು ನಾನು ಮಾಡಿಲ್ಲ, ಮಾಡೋದು ಇಲ್ಲ, ಅಂತ ಶೋಕಿನೂ ಬೇಕಾಗಿಲ್ಲ.
ಯೆಸ್. ಹೌದು. ಹಾ.
ಅಪ್ಪ ಅಮ್ಮನ್ಗೆ ನಾವು ಸತ್ಯವಾಗಿ ಕರೆಕ್ಟಾಗಿ ಸಾಕಿ ಬೆಳೆಸಿ ತುತ್ತು ತಿಂದೋರು ಹುಟ್ಟಿರೋರು ನಾವು.
ಹೌದು.
ಈ ತಪ್ಪು ಯಾವತ್ತೂ ಮಾಡಿಲ್ಲ ಅನ್ಕೊಂಬಂದ್ ನಾಲ್ಕು ಜನ ಅನ್ಕೊಂತಾರೆ. ಇಷ್ಟು ವರ್ಷ ಇದ್ಮೇಲೆ ಏನೋ ಇಂಡಸ್ಟ್ರಿಲಿ ಗೊತ್ತಲ್ಲ ಸರ್, ಎಂತೆಂಥ ಕಿಲಾಡಿಗಳು ಇರ್ತಾರೆ.
ಅಲ್ಲ, ಅಲ್ಲ. ಅದು ಒಳ್ಳೇದಾದ್ರೂ ಮಾತಾಡ್ತಾರೆ, ಕೆಟ್ಟದಾದ್ರೂ ಮಾತಾಡ್ತಾರೆ. ಅಂತವ್ಕೆಲ್ಲ ಹೊಗಳೋದು.
ಅಂಥವ್ರಿಗೆ ಟ್ಯಾಲೆಂಟಿಂದ ಇದ್ದೀನಿ, ಈ ಥರ ಕಚಡ ಕೆಲಸ ಮಾಡ್ಕೊಂಡು ನಾನು ಬಂದಿಲ್ಲ, ಬರೋದು ಇಲ್ಲ, ನನಗೆ ಬೇಕಾಗೂ ಇಲ್ಲ.
ಹ್ಮ್. ಯೆಸ್.
ಟ್ಯಾಲೆಂಟ್ ನೋಡಿ ಅವಕಾಶ ಕೊಟ್ಟರೆ ಮಾಡ್ತೀನಿ, ಇಲ್ಲ ದುಡಿಮೆ ಇದೆ ಮಾಡ್ಕೊಂತೀನಿ.
ಹೌದು. ಮನೇಲಿ.
ಅದು ಹೇಳಿದ ಮಾತು
ಹೌದು. ಹೌದೌದು. ಖಂಡಿತವಾಗಿ ಸತ್ಯ. ಅದು ಬೊಗಳೋದು ಸಹಜ ಅದ್ ಬಿಡಿ. ಅಂತವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ತಪ್ಪು.
ಅಲ್ಲ, ನಾನೇ ಕೇಳಿದ್ದೀನಲ್ಲ.
ಹ್ಮ್.
ಕೆಲವ್ರು ಹೇಳ್ತಾರಲ್ಲ, ಅಯ್ಯೋ ಏನೋ ಇಷ್ಟು ವರ್ಷದಿಂದ ಇದೆಯಾ, ಓ ಏನೋ ಮಾಡ್ತೀಯ ನೀನು ಅಂತ.
ಹ್ಮ್. ಹ್ಮ್. ಹ್ಮ್.
ಈಗ ನಾನು ನಾರ್ಮಲ್ ಆಗಿ ಮಾತಾಡ್ತೀನಿ, ಅವ್ರ ಹತ್ರ ನಾನು ಬೇರೆ ಲ್ಯಾಂಗ್ವೇಜಲ್ಲೇ ಮಾತಾಡ್ತೀನಿ.
ಯೆಸ್. ಬೇರೆ ಲ್ಯಾಂಗ್ವೇಜ್ ಇರುತ್ತೆ.
ಇದು ಹೇಳದ್ನಲ್ಲ, ನನ್ನ ಕಲೆ ಮೇಲೆ ನಾನು ಚಿಂತ ಅನ್ನೋದ್ ಮೇಲೆ ಅಣಗುನು ಅಂತ ಹೇಳಿದ್ದೀನಿ.
<laughs> ಯೆಸ್.